ಕಳೆದ ಒಂದು ವರ್ಷದಲ್ಲಿ ಮೂವತ್ತಾರು ಪರ್ಸೆಂಟ್ ಕೊಟ್ಟಿದೆ. ಕಳೆದ ಮೂರು ವರ್ಷದ annualised return C A G R ನೋಡಿದ್ರೆ ಇಪ್ಪತ್ಮೂರು ಪರ್ಸೆಂಟ್ ಕೊಟ್ಟಿದೆ. ನೋಡಿ ಹೂಡಿಕೆ ಮಾಡಬೇಕು. ಚಿನ್ನ ಈಗಾಗಲೇ ಸಿಕ್ಕಾಪಟ್ಟೆ ಎದ್ದಿರೋದ್ರಿಂದ ಎಸ್ ಐ ಪಿ ಆಗೇ ಮಾಡಬೇಕು.
ಸರ್, ಈ ಎಸ್ ಐ ಪಿ ಬಿಟ್ಟು ಮತ್ತೆ ಬೇರೆ ಮಾರ್ಗಗಳು ಏನಾದ್ರೂ ಇದಾವ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ?
ಒಂದೇ ಸಲ ಒಂದು ಲಕ್ಷ ರೂಪಾಯಿನ ಹೂಡಿಕೆ ಮಾಡ್ಬಿಡ್ತೀನಿ ನಾಳೆ ಅನ್ನೋದು ಸರಿಯಾದ ಮಾರ್ಗವಲ್ಲ. ಸೊ ನಾವು ಕಳೆದ ಸಂಚಿಕೆಗಳಲ್ಲಿ ಮಾತಾಡ್ದಂಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೇಗೆ ಒಂದು ಎಸ್ ಐ ಪಿ ಮಾಡೋದು ಉತ್ತಮನೋ, ಚಿನ್ನ ಅಥವಾ ಬೆಳ್ಳಿಯಲ್ಲೂ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಮಾಡೋದು ಬಹಳ ಒಳ್ಳೇದು. ಈಗ ತಗೊಂಡಿರೋ ಒಂದು ನೆಕ್ಲೆಸ್ ಆಗ್ಲಿ ಬಳೆ ಆಗ್ಲಿ ಅದನ್ನ ಮಾರ್ತೀವಿ ಅಂದಾಗ ವೇಸ್ಟೇಜ್ ಚಾರ್ಜಸ್ ಇಲ್ಲದೆ ಹೋದ್ರು ಮೇಕಿಂಗ್ ಚಾರ್ಜಸ್ ನಮಗ್ ವಾಪಸ್ ಬರಲ್ಲ. ಈಗ ನಾವೆಷ್ಟು ಇ ಟಿ ಎಫ್ ನಲ್ಲಿ ಹೂಡಿಕೆ ಮಾಡ್ತೀವೋ ಅದಕ್ಕೆ ಸರಿಸಮನಾದ ಚಿನ್ನನ ಆ ಸಂಸ್ಥೆ ಕೊಂಡ್ಕೊಂಡು ಇಟ್ಕೊಳ್ತಾರೆ. ಅದರ ಹಿನ್ನೆಲೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಿದ್ದಂಗೆ ಇ ಟಿ ಎಫ್ ಬೆಲೆ ಏರಿಕೆ ಆಗುತ್ತೆ. ಇವತ್ತು ಚಿನ್ನದಲ್ಲಿ ಹೂಡಿಕೆ ಮಾಡೋದು ಸರಿನಾ? ಖಂಡಿತ ಸರಿ. ಒಟ್ಟಿಗೆ ನನ್ನ ಹತ್ರ ಇರೋ ದುಡ್ಡು ಪೂರ್ತಿ ಹಾಕ್ತೀನಾ? ಇಲ್ಲ, ಹಾಕಬಾರ್ದು.
ಎಪ್ಪತ್ ಸಾವಿರ ಅಥವಾ ಐವತ್ತಾರು ಸಾವಿರಕ್ಕೆ ಚಿನ್ನದ ಬೆಲೆ ಮುಂದೆ ಮುಂದಿನ ಎರಡ್ ಮೂರು ವರ್ಷಗಳಲ್ಲಿ ಇಳಿಬಹುದು ಅಂತ ಹೇಳಿದ್ರು. ಅದು ಯಾವ ರೀತಿ ಆಗ್ಬಹುದು ಅಂತ?
ಇದು ಸಸ್ಟೈನ್ ಮಾಡಕ್ ಸಾಧ್ಯ ಇಲ್ಲ ಯಾವುದೇ ಅಸೆಟ್ ಆಗ್ಲಿ.
ವೀಕ್ಷಕರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತೀಯರು, ಅದರಲ್ಲೂ ಕನ್ನಡಿಗರ ಜೀವನದಲ್ಲಿ ಚಿನ್ನ ಕೇವಲ ಒಂದು ಲೋಹವಲ್ಲ, ಅದೊಂದು ಎಮೋಷನ್, ಸೆಕ್ಯೂರಿಟಿ ಮತ್ತು ಸಂಪ್ರದಾಯದ ಸಂಕೇತ. ಅಕ್ಷಯ ತೃತೀಯದಿಂದ ಹಿಡಿದು ಮದುವೆ ಮುಂಜುಗಳವರೆಗೆ ಚಿನ್ನಕ್ಕೆ ಅಥವಾ ಬಂಗಾರಕ್ಕೆ ಮೊದಲನೇ ಆದ್ಯತೆಯನ್ನ ನಮ್ ಜನ ನೀಡ್ತಾ ಬಂದಿದ್ದಾರೆ. ಆದ್ರೆ ಇಂದಿನ ಆಧುನಿಕ ಜಗತ್ತಿನಲ್ಲಿ ಚಿನ್ನವನ್ನ ಕೇವಲ ಆಭರಣವಾಗಿ ನೋಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಒಂದು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಆಗಿಯೂ ಗೋಲ್ಡ್ ಅನ್ನ ನಾವು ನೋಡ್ಬೇಕಾಗತ್ತೆ. ಭೌತಿಕ ಚಿನ್ನ ಖರೀದಿಸುವುದೇ ಉತ್ತಮವೇ ಅಥವಾ ಡಿಜಿಟಲ್ ಗೋಲ್ಡ್ ನಲ್ಲಿ ಹೂಡಿಕೆ ಮಾಡಬೇಕೆ? ಚಿನ್ನ ಮತ್ತು ಬೆಳ್ಳಿಯ ನಡುವೆ ಯಾವುದು ಉತ್ತಮ ಆಯ್ಕೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರ ನೀಡಲು ಇಂದು ನಮ್ಮೊಂದಿಗೆ ಇದ್ದಾರೆ ವ್ಯಾಪಾರ ಮತ್ತು ಹೂಡಿಕೆ ತಜ್ಞರಾದ ಅಮರನಾಥ್ ಶಿವಶಂಕರ್ ಅವರು. ಬನ್ನಿ ಅವರನ್ನ ಸ್ವಾಗತಿಸೋಣ, ನಮ್ಮ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡೆಯೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸೊ ನಮಸ್ಕಾರ
ಸರ್, ಈಗ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿಗೆ ತಲುಪಿದೆ, ಹತ್ರ ಹತ್ರ ಒಂದ್ ಲಕ್ಷ ರೂಪಾಯಿ ದಾಟಿದೆ ಕೂಡ. ಈ ಹಂತದಲ್ಲಿ ಚಿನ್ನದ ಮೇಲೆ ಹೂಡಿಕೆ ಮಾಡೋದು ಬೆಸ್ಟ್ ಅಥವಾ ಬೆಸ್ಟ್ ಅಂದ್ರೆ ಚಿನ್ನದಲ್ಲಿ ಹೂಡಿಕೆ ಮಾಡಲು ಯಾವೆಲ್ಲ ಮಾರ್ಗಗಳಿವೆ?
ಸರ್. ಈಗ ಹೌದು, ನೀವು ಹೇಳ್ದಂಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ಆಗಿ ಬಂದು ಕೂತಿದೆ ಇವಾಗ. ಆ, ಕಳೆದ ಒಂದು ವರ್ಷದಲ್ಲಿ ನೋಡಿದ್ರೆ ಸುಮಾರು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಚಿನ್ನದ ಬೆಲೆಗೆ ಏರಿಕೆ ಆಗಿದೆ. ಅದೇ ರೀತಿ ಕಳೆದ ಮೂರು ವರ್ಷದಲ್ಲಿ ನೋಡಿದ್ರು ಸುಮಾರು ಇಪ್ಪತ್ಮೂರು ಪರ್ಸೆಂಟ್ ಏರಿಕೆ ಆಗಿದೆ. ಸೊ ಇವತ್ತಿನ ಕಾಲಘಟ್ಟದಲ್ಲಿ ಚಿನ್ನದಲ್ಲಿ ಹೂಡಿಕೆ ಮಾಡೋದು ಸರಿನಾ ತಪ್ಪಾ ಅನ್ನೋದನ್ನ ನಾವು ಹೇಗೆ ನೋಡ್ಬೇಕು ಅಂದ್ರೆ, ಒಮ್ಮೆಲೆ ಈಗ ನನ್ನ ಹತ್ರ ಒಂದು ಲಕ್ಷ ರೂಪಾಯಿ ಇದೆ, ಒಂದೇ ಸಲ ಒಂದು ಲಕ್ಷ ರೂಪಾಯಿನ ಹೂಡಿಕೆ ಮಾಡ್ಬಿಡ್ತೀನಿ ನಾಳೆ ಅನ್ನೋದು ಸರಿಯಾದ ಮಾರ್ಗವಲ್ಲ. ಸೊ ನಾವು ಕಳೆದ ಸಂಚಿಕೆಗಳಲ್ಲಿ ಮಾತಾಡ್ದಂಗೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೇಗೆ ಒಂದು ಎಸ್ ಐ ಪಿ ಮಾಡೋದು ಉತ್ತಮನೋ, ಚಿನ್ನ ಅಥವಾ ಬೆಳ್ಳಿ ಬಗ್ಗೆನು ಬೆಳ್ಳಿ ಬಗ್ಗೆನೂ ಮಾತಾಡೋಣ ಖಂಡಿತ ಆಮೇಲೆ.
ಚಿನ್ನ ಅಥವಾ ಬೆಳ್ಳಿಯಲ್ಲೂ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಮಾಡೋದು ಬಹಳ ಒಳ್ಳೇದು. ಯಾಕೆಂದ್ರೆ ಏನೇ ಪ್ರೈಸ್ ಮೂವ್ಮೆಂಟ್, ಪ್ರೈಸ್ ಕರೆಕ್ಷನ್ ಆಗ್ತಿದ್ರು ನಮ್ದು ತಿಂಗಳ ತಿಂಗಳ ಎಸ್ ಐ ಪಿ ಅಥವಾ ವಾರಕ್ಕೊಂದ್ಸಲ ಎಸ್ ಐ ಪಿ ಮಾಡೋದ್ರಿಂದ ಏರಿಕೆ ಆದಾಗ ಅದರದ್ದು ಏನ್ ಯೂನಿಟ್ ಸಿಗುತ್ತೋ ಅದಿರುತ್ತೆ, ಮತ್ತೆ ಇಳಿಕೆ ಆದಾಗ ಹೆಚ್ಚು ಯೂನಿಟ್ ಸಿಗುತ್ತೆ. ಹಾಗಾಗಿ ಒಂದ್ ಒಂದಷ್ಟು ಕಾಲ ಕಾಲದಲ್ಲಿ ಅದು ಆವರೇಜ್ ಔಟ್ ಹಾಕೊಂಡು ಬರುತ್ತೆ. ಹಾಗಾಗಿ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಮಾಡೋದು ಒಳ್ಳೇದು. ಇವತ್ತು ಹೌದು, ನೀವು ಹೇಳ್ದಂಗೆ ಕಳೆದ ಒಂದು ವರ್ಷದಲ್ಲಿ ಸುಮಾರು ಮೂವತ್ ಮೂವತ್ತೈದು ಪರ್ಸೆಂಟ್ ಚಿನ್ನದ ಬೆಲೆ ಏರಿಕೆ ಆಗಿರೋದ್ರಿಂದ ಇವತ್ತು ಒಮ್ಮೆಲೆ ಎಲ್ಲಾ ದುಡ್ಡು ಹಾಕೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಶುರು ಮಾಡಕ್ಕೆ ಖಂಡಿತವಾಗ್ಲೂ ಇವತ್ತು ಒಳ್ಳೆ ದಿನ, ನಿನ್ನೆನೂ ಒಳ್ಳೆ ದಿನ ಇತ್ತು, ಮತ್ ನಾಳೆನೂ ಒಳ್ಳೆ ದಿನ ಇರುತ್ತೆ.
ಸರ್, ಈ ಎಸ್ ಐ ಪಿ ಬಿಟ್ಟು ಮತ್ತೆ ಬೇರೆ ಮಾರ್ಗಗಳು ಏನಾದ್ರೂ ಇದಾವ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ?
ಈಗ ಗೋಲ್ಡ್ ನಲ್ಲಿ ನಾವು ಫಿಸಿಕಲ್ ಗೋಲ್ಡ್ ಮತ್ತೆ ಇ ಗೋಲ್ಡ್ ಎರಡು ದೊಡ್ಡ ವಿಂಗಡಣೆ ಮಾಡ್ಕೊಂಡ್ರೆ, ನಾವು ಫಿಸಿಕಲ್ ಗೋಲ್ಡ್ ನಮ್ಮೆಲ್ರಿಗೂ ಗೊತ್ತಿದೆ, ಒಂದು ಗಟ್ಟಿ ಚಿನ್ನ ತಗೋಬಹುದು ನಾವು, ಅದು ಚಿನ್ನದ ಬಿಸ್ಕೆಟ್ ಇರ್ಬೋದು, ಚಿನ್ನದ ಕಾಯಿನ್ ಇರ್ಬೋದು, ಈ ತರದ್ ತಗೋಬಹುದು. ಮತ್ತೊಂದು ಚಿನ್ನದ ಆಭರಣಗಳು ತಗೊಳ್ತೀವಿ. ನಾನು ಅವತ್ತೇ ಹೇಳಿದೀನಿ, ಇವತ್ತು ಭಾರತದ ಹೆಣ್ಮಕ್ಳ ಹತ್ರ ಇಡೀ ಪ್ರಪಂಚದಲ್ಲಿ ಎಷ್ಟು ಸಂಗ್ರಹ ಆಗಿದೆಯೋ ಚಿನ್ನ, ಅದೆಲ್ಲದಕ್ಕಿಂತಲೂ ಜಾಸ್ತಿ ಭಾರತದ ಹೆಣ್ಮಕ್ಳ ಹತ್ರ ಇದೆ ಅನ್ನೋದು ಅವತ್ತೇ ನಾನು ನಿಮ್ಗೆ ವಿವರಿಸಿ ಹೇಳಿದ್ದೆ. ಹಾಗಾಗಿ ಫಿಸಿಕಲ್ ಗೋಲ್ಡ್ಗೆ ಅದರದ್ದೇ ಆದ ಪಾಸಿಟಿವ್ಸ್ ಮತ್ತೆ ನೆಗೆಟಿವ್ಸ್ ಇದೆ. ಭಾರತದಂತ ದೇಶದಲ್ಲಿ ತಗೊಂಡ್ರೆ ಫಿಸಿಕಲ್ ಗೋಲ್ಡ್ ಒಂದು ಸ್ಟೇಟಸ್ ಸಿಂಬಲ್ ಆಗಿದೆ ನಮ್ಗೆ ಇವತ್ತು. ಯಾವ್ದಾದ್ರು ನೀವ್ ಆಗ್ಲೇ ಹೇಳಿದ್ರಿ, ಮದ್ವೆಗೋ ಇನ್ಯಾವ್ದೋ ಕಾರ್ಯಕ್ರಮಕ್ಕೆ ಹೋದಾಗ ಜನ ನಮ್ಮನ್ನ ನೋಡೋ ರೀತಿನೂ ನಾವ್ ಎಷ್ಟು ಚಿನ್ನ ಧರಿಸಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅದು ಸರಿ ತಪ್ಪು ಅನ್ನೋ ವಾದ ಬೇಡ, ಬಟ್ ಸಮಾಜ ಆಗಿದೆ ಇವತ್ತು. ಮತ್ತೊಂದು ಚಿನ್ನದ ಇದು ಜ್ಯುವೆಲ್ರಿ ಕೊಡ್ತಾ ಕೊಡ್ತಾ ಇದು ನೆಕ್ಲೆಸ್ ಇರ್ಬೋದು, ಬಳೆಗಳಿರ್ಬೋದು, ಸರಗಳಿರ್ಬೋದು, ಜನಕ್ಕೆ ಒಂದು ಸೆಕ್ಯೂರಿಟಿ ಅಂತ ಅನ್ಸ್ತಿರುತ್ತೆ. ಅಂದ್ರೆ ನಾವು ನೋಡಿದೀವಿ, ಈಗ ನಮ್ಮನೇಲಿ ಈಗ ಒಂದ್ ನೂರ್ ಗ್ರಾಮ್, ಇನ್ನೂರ್ ಗ್ರಾಮ್, ಐನೂರ್ ಗ್ರಾಮ್ ಚಿನ್ನ ಇದ್ದಾಗ ಆ ನಮಗೆ ಏನೋ ಸಮಸ್ಯೆ ಬಂದ್ರೆ ಆ ಚಿನ್ನನ ಅಡ ಇಟ್ಟು ದುಡ್ಡು ತಗೋಬಹುದು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ಆ ಸಿಕ್ಕಾಪಟ್ಟೆ ಫ್ಲಕ್ಚುಯೇಷನ್ ಏನಿರುತ್ತಲ್ಲ ಇವತ್ತು ಫಿನಾನ್ಷಿಯಲ್ ಪ್ರಪಂಚದಲ್ಲಿ, ಅದನ್ನ ಮೆಟ್ಟಿ ನಿಲ್ಲಕ್ಕೆ ಚಿನ್ನ ನಮ್ಮ ಹತ್ರ ಇರೋದು ಉಪಯೋಗಕ್ಕೆ ಬರುತ್ತೆ. ಆದ್ರೆ ಚಿನ್ನದ ಆಭರಣಗಳಲ್ಲಿ ಏನಾಗುತ್ತೆ, ನಾವೀಗ ಹೊಸದ್ ಕೊಂಡ್ಕೊಳ್ತೀವಿ ಅಂದಾಗ ಅದಕ್ಕೆ ವೇಸ್ಟೇಜ್ ಚಾರ್ಜಸ್ ಅಂತಿರುತ್ತೆ, ಮೇಕಿಂಗ್ ಚಾರ್ಜಸ್ ಅಂತಿರುತ್ತೆ, ಇದೆಲ್ಲ ಒಂದು ಸಮಸ್ಯೆ ಕಾಣುತ್ತೆ. ನಾವು ಈಗ ತಗೊಂಡಿರೋ ಒಂದು ನೆಕ್ಲೆಸ್ ಆಗ್ಲಿ ಬಳೆ ಆಗ್ಲಿ ಅದನ್ನ ಮಾರ್ತೀವಿ ಅಂದಾಗ ವೇಸ್ಟೇಜ್ ಚಾರ್ಜಸ್ ಇಲ್ಲದೆ ಹೋದ್ರು ಮೇಕಿಂಗ್ ಚಾರ್ಜಸ್ ನಮಗ್ ವಾಪಸ್ ಬರಲ್ಲ. ಆಮೇಲೆ ಇವತ್ತು ಟ್ವೆಂಟಿ ಇದು ಏನೋ ಚಿನ್ನದಲ್ಲಿ ಹಾಲ್ ಮಾರ್ಕ್ ಅದು ಇದು ಅಂತ ಬೇರೆ ಬೇರೆ ವಿಂಗಡಣೆಗಳು ಬಂದಿದೆ. ಇದ್ರೂ ಇವತ್ತಿನ ಬೆಲೆ ಏನಿದೆಯೋ ಅಷ್ಟು ಸಿಗ್ಬೋದು ಹೊರತು ನಾವ್ ಆಗ್ಲೇ ಇನ್ವೆಸ್ಟ್ ಮಾಡಿದಾಗ ಏನಿರುತ್ತಲ್ಲ ಮೇಕಿಂಗ್ ಚಾರ್ಜಸ್ ಅವೆಲ್ಲ ನಮಗ್ ಹೋಗುತ್ತೆ. ಇದು ಒಂದು ಡಿಸ್ಅಡ್ವಾಂಟೇಜ್. ಮತ್ತೆ ಇನ್ನೊಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಫಿಸಿಕಲ್ ಗೋಲ್ಡ್, ಅದು ಕಾಯಿನ್ ಇರ್ಬೋದು, ಬಿಸ್ಕೆಟ್ ಇರ್ಬೋದು ಅಥವಾ ಆಭರಣಗಳಿರ್ಬೋದು, ಅದ್ರಲ್ಲಿ ಏನಿದೆ ಅಂದ್ರೆ ನಮ್ಮ ಹತ್ರ ಇರೋ ಚಿನ್ನನ ನಾವು ಹುಷಾರಾಗಿ ಎಲ್ಲಾದ್ರೂ ಒಂದ್ ಕಡೆ ಇಡ್ಬೇಕು. ಮನೇಲಿ ಇಡೋದು ಕೆಲವು ಸಲ ಸೇಫ್ ಅನ್ಸಲ್ಲ, ಬ್ಯಾಂಕ್ ಅಲ್ಲಿ ಇಡ್ತೀವಿ, ಬ್ಯಾಂಕ್ ಲಾಕರ್ ತಗೋಬೇಕಾಗತ್ತೆ. ಕೆಲವು ಸಲ ಮನೆ ಹತ್ರ ಇರೋ ಬ್ಯಾಂಕ್ ನಲ್ಲಿ ಲಾಕರ್ ಅವೈಲಬಿಲಿಟಿ ಇರಲ್ಲ.
ದೂರದ ಬ್ಯಾಂಕ್ ನಲ್ಲಿ ತಗೋಬೇಕು. ಆಮೇಲೆ ನಮ್ಮ ಹತ್ರ ಜಾಸ್ತಿ ಚಿನ್ನ ಇತ್ತಂದ್ರೆ ಅದಕ್ಕೆ ಚಿಕ್ಕ ಲಾಕರ್ ಆಗಲ್ಲ, ಅದ್ರಲ್ಲೂ ಸ್ಮಾಲ್, ಮೀಡಿಯಂ, ಲಾರ್ಜ್ ಅಂತೆಲ್ಲ ಬೇರೆ ಬೇರೆ ಸೈಜ್ಗಳಿರುತ್ತೆ. ದೊಡ್ಡದ್ ತಗೋಬೇಕು, ಅದಕ್ಕೆ ಆನ್ಯುವಲ್ ಚಾರ್ಜಸ್ ಕಟ್ಟಬೇಕಾಗತ್ತೆ. ಮತ್ತೆ ಸುಮಾರು ಬ್ಯಾಂಕ್ಗಳಲ್ಲಿ ನಾವು ಒಂದು ಲಾಕರ್ ತಗೊಳ್ತೀವಿ ಅಂದ್ರೆ ಅದಕ್ಕೆ ಅದಕ್ಕೆ ಒಂದು ಫಿಕ್ಸೆಡ್ ಡೆಪಾಸಿಟ್ ಇಡಬೇಕು, ಒಂದು ಲಕ್ಷನೋ ಎರಡು ಲಕ್ಷನೋ ಡೆಪಾಸಿಟ್ ಇಡಬೇಕು, ಅದು ಲಾಕ್ ಆಗಿರುತ್ತೆ. ಸೊ ಈ ರೀತಿ ಫಿಸಿಕಲ್ ಗೋಲ್ಡ್ ತನ್ನದೇ ಆದ ಮಹತ್ವ ಇದ್ರೂನು ಅದನ್ನ ಕಾಪಾಡ್ಕೊಳಕ್ಕೆ ನಾವು ಸಾಕಷ್ಟು ಶ್ರಮ ಪಡ್ಬೇಕಾಗತ್ತೆ. ಇನ್ನ ಈ ಗೋಲ್ಡ್ ವಿಷಯಕ್ಕೆ ಬಂದ್ರೆ ನೀವಾಗ್ಲೇ ಹೇಳಿದ್ರಿ, ಬಹುಶಃ ಎರಡ್ ಸಾವಿರದ ಹದಿನೈದು ಇಲ್ಲ ಹದಿನಾರರಲ್ಲಿ ರಿಸರ್ವ್ ಬ್ಯಾಂಕ್, ಭಾರತ ಸರ್ಕಾರದ ಕಡೆಯಿಂದ reserve bank S G B ಅಂತ ಒಂದು ಇನ್ಸ್ಟ್ರೂಮೆಂಟ್ ನ ರಿಲೀಸ್ ಮಾಡಿದ್ರು, ಸುವರಿನ್ ಗೋಲ್ಡ್ ಬಾಂಡ್ಸ್ ಅಂದ್ಬಿಟ್ಟು. ಅದರಲ್ಲಿ ಹೇಗೆ ವರ್ಕ್ ಆಗ್ತಿತ್ತು ಅಂದ್ರೆ, ನೀವು ಇಷ್ಟು ಅಂತ ದುಡ್ಡು ಹಾಕ್ಬಿಟ್ಟು ತಗೋಬಹುದು, ಒಂದ್ ಗ್ರಾಮೋ ಇಲ್ಲ ಎರಡು ಗ್ರಾಮೋ ಮೂರು ಗ್ರಾಮ್ ಐದು ಗ್ರಾಮ್ ಎಷ್ಟು ಬೇಕೋ ತಗೋಬಹುದು. ಅದಕ್ಕೆ ನಿಮ್ಮ ಡಿಮ್ಯಾಟ್ ಅಕೌಂಟ್ ಮೂಲಕ ಅಥವಾ ಬ್ಯಾಂಕ್ ಮೂಲಕ ತಗೋಬಹುದು. ಮತ್ತೆ ಸರ್ಕಾರ ಏನ್ ಹೇಳಿದ್ರೆ ಅಂದ್ರೆ, ನೀವು ಎಷ್ಟು ಹೂಡಿಕೆ ಮಾಡ್ತೀರೋ ಅದಕ್ಕೆ ಎರಡೂವರೆ ಪರ್ಸೆಂಟ್ ಅಷ್ಟು ಬಡ್ಡಿ ಕೊಡ್ತೀವಿ ನಿಮ್ಗೆ. ಒಂದು ನಿಮಗೆ ಎರಡೂವರೆ ಪರ್ಸೆಂಟ್ ಬಡ್ಡಿ ಬರಕ್ ಶುರು ಆಗ್ಬಿಡುತ್ತೆ ಮೊದಲನೇ ದಿವಸದಿಂದ ಇಡೀ ವರ್ಷದ ಲೆಕ್ಕದಲ್ಲಿ. ಎರಡನೇದು, ಚಿನ್ನದ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಏನಾಗುತ್ತಲ್ಲ ಅಂದ್ರೆ ಚಿನ್ನದ ಬೆಲೆ ಏರಿಕೆ ಆಗ್ತಿದ್ದಂಗೆ ನಮ್ಮ ಎಸ್ ಜಿ ಬಿ ಯ ಬೆಲೆ ಕೂಡ ಏರಿಕೆ ಆಗ್ತಾ ಹೋಗುತ್ತೆ ಅನ್ನೋದು ನಮ್ಗೆ ಗೊತ್ತಿತ್ತು. ಬಟ್ ಒಂದು ಸಮಸ್ಯೆ ಏನಾಯ್ತಂದ್ರೆ, ಭಾರತ ಸರ್ಕಾರ ಸುಮಾರು ಒಂದು ನಾಲ್ಕೈದು ವರ್ಷ ಅನ್ಸುತ್ತೆ ಪ್ರತಿ ಕ್ವಾರ್ಟರ್ ನಲ್ಲಿ, ಪ್ರತಿ ತ್ರೈಮಾಸಿಕದಲ್ಲೂ ಒಂದು ಟ್ರಾಂಚ್ ಅಂತ ಬಿಡುಗಡೆ ಮಾಡೋರು. ಸುಮಾರು ಈ ತರ ಒಂದು ಹತ್ತು ಇಪ್ಪತ್ತು ಸಲ ಬಿಡುಗಡೆ ಮಾಡಿದ್ರು ಅನ್ಸುತ್ತೆ. ಬಟ್ ಆಮೇಲೆ ಸರ್ಕಾರ ಅದನ್ನ ಮಾಡೋದ್ ನಿಲ್ಸಿದ್ರು. ಇತ್ತೀಚೆಗೆ ಒಂದಷ್ಟು ವರದಿಗಳೇನಿತ್ತಂದ್ರೆ, ಸರ್ಕಾರ ಇಷ್ಟೊಂದು ಚಿನ್ನದ ಬೆಲೆ ಅಪ್ರಿಶಿಯೇಟ್ ಆಗತ್ತೆ ಅನ್ನೋದು ಲೆಕ್ಕ ತಗೊಳ್ಳಿಲ್ಲ, ಆರ್ ಬಿ ಐನವ್ರು ಲೆಕ್ಕ ತಗೊಳ್ಳಿಲ್ಲ. ಹಾಗಾಗಿ ಅವರು ಬಹುಶಃ ಅಷ್ಟು ಯೂನಿಟ್ಸ್ ಅಷ್ಟು ಚಿನ್ನನ ಕೊಂಡು ಇಟ್ಕೊಳ್ಳಿಲ್ಲ. ಇವತ್ತು ಅವ್ರು ಸೆಟಲ್ಮೆಂಟ್ ಮಾಡ್ಬೇಕು ಅಂದಾಗ ಸರ್ಕಾರದ ಬೊಕ್ಕಸಕ್ಕೆ ಒಂದಷ್ಟು ನಷ್ಟ ಆಗತ್ತೆ ಅನ್ನೋದು ಒಂದಷ್ಟು ವರದಿಗಳು ಇತ್ತೀಚೆಗೆ ಓದಿದ್ವಿ. ಎಸ್ ಜಿ ಬಿ ಬಹಳ ಒಳ್ಳೆ ಇನ್ಸ್ಟ್ರೂಮೆಂಟ್ ಇತ್ತು. ಮತ್ ಇವತ್ತು ಇವತ್ತು ನಮಗೆ ತುಂಬಾ ಅನುಕೂಲ ಆಗುವಂತ ಮೋಡ್ ಏನಿದೆ ಅಂದ್ರೆ ಇ ಟಿ ಎಫ್ ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಮಾಡ್ಬೋದು. ಸಾಕಷ್ಟು ಚಿನ್ನದ ಇ ಟಿ ಎಫ್ ಗಳಿದಾವೆ. ಝೀರೋದಾದವರು ಇತ್ತೀಚೆಗೆ ಶುರು ಮಾಡಿದ್ರು ಒಂದು ಇ ಟಿ ಎಫ್ ನ, ಮತ್ತೆ ನಿಪಾನ್ ಅವ್ರದ್ದು ಇ ಟಿ ಎಫ್ ಇದೆ, H D F C, I C I C I ನವ್ರದ್ದು E T F ಗಳಿದೆ. ಇ ಟಿ ಎಫ್ ಗಳು ಏನಾಗುತ್ತೆ ಅಂದ್ರೆ, ಚಿನ್ ಈಗ ನಾವೆಷ್ಟು ಇ ಟಿ ಎಫ್ ನಲ್ಲಿ ಹೂಡಿಕೆ ಮಾಡ್ತೀವೋ ಅದಕ್ಕೆ ಸರಿಸಮನಾದ ಚಿನ್ನನ ಆ ಸಂಸ್ಥೆ ಕೊಂಡ್ಕೊಂಡು ಇಟ್ಕೊಳ್ತಾರೆ. ಅದರಿಂದ ನಮಗೇನಾಗುತ್ತೆ, ಇ ಟಿ ಎಫ್ ಬೆಳೀತಿದ್ದಂಗೆ, ಅಂದ್ರೆ ಇ ಟಿ ಎಫ್ ಯಾವಾಗ ಬೆಳೆಯುತ್ತೆ, ಅದರ ಹಿನ್ನೆಲೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಿದ್ದಂಗೆ ಇ ಟಿ ಎಫ್ ಬೆಲೆ ಏರಿಕೆ ಆಗುತ್ತೆ. ಅದರಿಂದ ನಮಗ ಅದರದ್ದು ಲಾಭ ಬರುತ್ತೆ ಅಂತ ಇವತ್ತು ನಮಗ್ ಕಾಣಿಸ್ತಿದೆ. ಅದ್ರ ಬಗ್ಗೆ ವಿವರವಾಗಿ ಮಾತಾಡೋಣ.
ಈಗ ಸರ್, ಅಂದ್ರೆ ಸ್ಮಾಲ್ ಲೆವೆಲ್ ಅಲ್ಲಿ ಅಥವಾ ಸಣ್ಣ ಪ್ರಮಾಣದಲ್ಲಿ ಪ್ರತಿ ತಿಂಗಳು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋರಿಗೆ ಎಸ್ ಐ ಪಿ ಮಾದರಿಯಲ್ಲಿ ಗೋಲ್ಡ್ ಮ್ಯೂಚುವಲ್ ಫಂಡ್ ಬೆಸ್ಟ್ ಅಥವಾ ಡಿಜಿಟಲ್ ಗೋಲ್ಡ್ ಬೆಸ್ಟಾ? ಯಾವುದು ಹೆಚ್ಚು ಲಾಭ ಕೊಡುತ್ತೆ?
ಹಾ, ಒಂದು ಗೋಲ್ಡ್ ಮ್ಯೂಚುವಲ್ ಫಂಡ್ಗಳು ಏನಿದಾವಲ್ಲ ಅವೆಲ್ಲಾನು ಒಂದು ಇ ಟಿ ಎಫ್ ಮೇಲೇನೆ ಸವಾರಿ ಮಾಡುವಂತ ಮ್ಯೂಚುವಲ್ ಫಂಡ್ಗಳಿದೆ. ಉದಾಹರಣೆಗೆ ಇವತ್ತು ಬೆಳಗ್ಗೆ ಈ, ಈ ಕಾರ್ಯಕ್ರಮಕ್ಕೆ ಬರಕ್ ಮುಂಚೆ ನೋಡ್ತಿದ್ದೆ, ಎಸ್ ಬಿ ಐ ಅವ್ರದ್ದು ಒಂದು ಗೋಲ್ಡ್ ಫಂಡ್ ಇದೆ, ಮ್ಯೂಚುವಲ್ ಫಂಡ್ ಇದೆ. ಆ S B I gold fund holding ಎಲ್ಲಿದೆ ಅಂತ ನೋಡಿದ್ರೆ ಅವ್ರದ್ದೇ S B I gold E T F ಅಂತ ಒಂದು ಇ ಟಿ ಎಫ್ ಇದೆ. ಆ ಇ ಟಿ ಎಫ್ ಮೇಲೆ ಮಿಮಿಕ್ ಮಾಡಿದ್ದಾರೆ ಈ ಮ್ಯೂಚುವಲ್ ಫಂಡ್ ನ. ಅಂದ್ರೆ ಮ್ಯೂಚುವಲ್ ಫಂಡ್ ಅನ್ನೋದು ಅದರ ಹಿನ್ನೆಲೆಯಲ್ಲಿ ಒಂದು ಇ ಟಿ ಎಫ್ ಇರುತ್ತೆ. ಉದಾಹರಣೆ, ಒಂದು ಮುಖ್ಯವಾದ ವ್ಯತ್ಯಾಸ ಏನಂದ್ರೆ, ಇ ಟಿ ಎಫ್ ನಮ್ಗೆ ಎಕ್ಸ್ಚೇಂಜ್ ನಲ್ಲಿ ಟ್ರೇಡ್ ಆಗುತ್ತೆ, ಎಲೆಕ್ಟ್ರಾನಿಕಲಿ ಟ್ರೇಡೆಡ್ ಫಂಡ್ ಅಂತ ಅಂತೀವಿ.
ಅದು ಟ್ರೇಡ್ ಆಗುತ್ತೆ ಎಕ್ಸ್ಚೇಂಜ್ ನಲ್ಲಿ. ಮತ್ತೆ ಮ್ಯೂಚುವಲ್ ಫಂಡ್ ಎಕ್ಸ್ಚೇಂಜ್ ನಲ್ಲಿ ಟ್ರೇಡ್ ಆಗಲ್ಲ, ಅದು ಹಿನ್ನೆಲೆಯಲ್ಲಿ ಮ್ಯೂಚುವಲ್ ಫಂಡ್ ರೂಪದಲ್ಲಿ ಕೂತಿರುತ್ತೆ. ಬಹುಶಃ ಎಲ್ಲಾನು ಒಂದೇನೆ ಅಂತ ಏನು ವ್ಯತ್ಯಾಸ ಕಾಣಲ್ಲ. ಮತ್ತೆ ನೀವ್ ಹೇಳ್ದಂಗೆ ಕಡಿಮೆ ಮೊತ್ತದಲ್ಲಿ ಇವತ್ತು ಚಿನ್ನದಲ್ಲಿ ಅಥವಾ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಕ್ಕೆ ಸಾಕಷ್ಟು ಇನ್ಸ್ಟ್ರೂಮೆಂಟ್ಸ್ ಇದೆ. ಆ, ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ, ಒಂದು ಉದಾಹರಣೆ ತಗೊಳ್ತಿದ್ದೀನಿ. ಇವತ್ತು ಗೋಲ್ಡ್ ಕೇಸ್ ಅಂತ ಝೀರೋದಾ ಸಂಸ್ಥೆ ಅವರದು ಗೋಲ್ಡ್ ಇ ಟಿ ಎಫ್ ಇದೆ. ಆ ಗೋಲ್ಡ್ ಕೇಸಿನ ಒಂದು ಯೂನಿಟ್ ಇವತ್ತು ಹದಿನೈದು ರೂಪಾಯಿ ಏನೋ ಇದೆ ಬಹುಶಃ. ಅಂದ್ರೆ ಹದಿನೈದು ರೂಪಾಯಿಗೆ ಒಂದು ಯೂನಿಟ್ ತಗೋಬಹುದು ನಾವು. ಹದಿನೈದರಷ್ಟು ಕಡಿಮೆ ದುಡ್ಡು ಇನ್ವೆಸ್ಟ್ ಮಾಡಿ ಕೂಡ ಒಂದು ಯೂನಿಟ್ ನ ಚಿನ್ನ ನಮಗ್ ಸಿಗುತ್ತೆ. ನಾಳೆ ಈ ಹದಿನೈದು ರೂಪಾಯಿ ಒಂದು ಯೂನಿಟ್ ಇರೋದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಆಯ್ತಂದ್ರೆ ನಮ್ಮ ದುಡ್ಡು ಹಾಗೆ ಬೆಳೆಯುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಸಾಕಷ್ಟು ಕಂಪನಿಗಳು ಇ ಟಿ ಎಫ್ ಇದೆ. ಆಮೇಲೆ ಇ ಟಿ ಎಫ್ ಅಲ್ಲಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಇ ಟಿ ಎಫ್ ಗೆ ಒಂದು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಇರುತ್ತೆ. ನಾನು ಹಿಂದೆ ಸಂಚಿಕೆಗಳಲ್ಲಿ ಮಾತಾಡಿದ್ದೆ. ಎಕ್ಸ್ಪೆನ್ಸ್ ರೇಷಿಯೋ ಅಂದ್ರೆ ಈ ಫಂಡ್ ನ ನಿಭಾಯಿಸಕ್ಕೆ ಆ ಸಂಸ್ಥೆಗೆ ಬೇಕಾಗುವಂತ ಖರ್ಚು ವೆಚ್ಚಗಳನ್ನ ಎಕ್ಸ್ಪೆನ್ಸ್ ರೇಷಿಯೋ ಮೂಲಕ ನಮ್ಮ ಹತ್ರ ಪಡ್ಕೋತಾರೆ ಅವರು. ಸೊ ಎಕ್ಸ್ಪೆನ್ಸ್ ರೇಷಿಯೋಗಳು ಸುಮಾರು point three, point five, point four ಈ ರೀತಿ ಇದೆ. ಹಾಗಾಗಿ ಯಾವ್ದೂ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಕಾಣಿಸ್ತಿಲ್ಲ ಇವತ್ತು ಎಕ್ಸ್ಪೆನ್ಸ್ ರೇಷಿಯೋ ನೋಡಿದ್ರೆ. ಆದ್ರೆ ಚಿನ್ನದ ಬೆಲೆ ಈಗಾಗ್ಲೇ ಕಳೆದ ಒಂದು ವರ್ಷದಲ್ಲಿ ಮೂವತ್ತೈದು ಮೂವತ್ತಾರು ಪರ್ಸೆಂಟ್ ಏರಿಕೆ ಆಗಿರೋದ್ರಿಂದ ಆ, ಒಮ್ಮೆಲೆ ಹೂಡಿಕೆ ಮಾಡೋದು ಬೇಡ, ಸ್ಲೋ ಆಗಿ ಎಸ್ ಐ ಪಿ ಮಾರ್ಗವಾಗಿ ಮಾಡ್ಬೋದು. ಮತ್ತೆ ನನ್ನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಇವತ್ತು ಜಿಯೋ ಪೊಲಿಟಿಕಲ್ ಸಮಸ್ಯೆಗಳೇನಿದೆಯಲ್ಲ, ದೇಶಗಳ ನಡುವೆ ಯುದ್ಧಗಳಾಗ್ತಿರೋದು, ಹಿಸ್ಟ್ರಿನಲ್ಲಿ ನೋಡಿದ್ರು ಹಾಗೆ ಇದೆ. ಯುದ್ಧಗಳು ಅದು ಇದು ನಡೆಯುವಾಗ ಚಿನ್ನದ ಬೆಲೆ ಏರಿಕೆ ಆಗೋದು ಸಹಜ. ಯಾಕೆಂದ್ರೆ ಜನ ಸೇಫ್ ಅಸೆಟ್ಸ್ ಅಂತ ಹೋಗ್ತಾರೆ, ಚಿನ್ನದಲ್ಲಿ ಹೆಡ್ಜ್ ಮಾಡ್ಕೋತಾರೆ ತಮ್ಮ ರಿಸ್ಕ್ ನ. ಹಾಗಾಗಿ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿದ್ರೆ ಒಂದಷ್ಟು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕೂಡ ಆಗ್ಬೋದು. ಸಮಸ್ಯೆ ಏನಿಲ್ಲ, ಇಳಿಕೆ ಆದ್ರೂನು ಆಗ ನಾವು ಮತ್ತೆ ನಮ್ಮ ಎಸ್ ಐ ಪಿ ಕಂಟಿನ್ಯೂ ಮಾಡ್ತಿದ್ರೆ ಹೆಚ್ಚು ಯೂನಿಟ್ಸ್ ನಮಗ್ ಬರುತ್ತೆ.
ಈಗ ಸರ್, ಈಗಾಗಲೇ ಮೇಕಿಂಗ್ ಚಾರ್ಜ್ ಬಗ್ಗೆ ಮಾತಾಡಿದ್ರೆ ಆಭರಣದಲ್ಲಿ, ಅದನ್ನ ಆಭರಣವನ್ನ ಹೂಡಿಕೆ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಮೇಕಿಂಗ್ ಚಾರ್ಜ್ ಮತ್ತೆ ಜಿ ಎಸ್ ಟಿನೂ ಬರುತ್ತೆ. ಅದು ನಮ್ಮ ಇನ್ವೆಸ್ಟ್ ಮೇಲಿನ ಲಾಭವನ್ನ ಯಾವ ರೀತಿ ಕಡಿಮೆ ಮಾಡುತ್ತೆ ಮತ್ತೆ ನಮ್ಮ ಲಾಭಕ್ಕೆ ಯಾವ ರೀತಿ ನಷ್ಟ ಉಂಟು ಮಾಡುತ್ತೆ ಅಂತ?
ತುಂಬಾ ಒಳ್ಳೆ ಪ್ರಶ್ನೆ. ಜಿ ಎಸ್ ಟಿ ಆಯಾಮ ನಾನು ಅವಾಗ್ಲೇ ಉದಾಹರಣೆ ತಗೊಂಡಾಗ ಮಾತಾಡಲ್ಲ, ನೀವ್ ಈಗ ಸೇರ್ಸಿದ್ರಿ. ಹೌದು, ನಾವು ಆಭರಣ ತಗೊಂಡಾಗ ಅದನ್ನ ಪ್ಯೂರ್ ಇನ್ವೆಸ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ನೀವೇ ಹೇಳಿದ್ರಿ ಮೇಕಿಂಗ್ ಚಾರ್ಜ್ ಅಥವಾ ಮತ್ತೊಂದು ವೇಸ್ಟೇಜ್ ಚಾರ್ಜ್ ಅಥವಾ ಜಿ ಎಸ್ ಟಿ ಇದೆಲ್ಲ ಸೇರಿ ತಗೊಳ್ತೀವಿ. ಆಮೇಲೆ ನಾವು ಆಭರಣ ತಗೊಂಡಾಗ ಅದಕ್ಕೊಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ ನಮ್ಗೆ. ನಾವು ಆಭರಣ ತಗೊಳ್ಳೋದು ಒಂದು ಅದನ್ನ ಧರಿಸಿ ಖುಷಿ ಪಡೋಣ ಅನ್ನೋ ಕಾರಣಕ್ಕೆ, ಮತ್ತೆ ತುಂಬಾ ಕಷ್ಟ ಕಾಲಕ್ಕೆ ಅದನ್ನ ಅಡ ಇಟ್ಟು ಇಲ್ಲ ಮಾರ್ಬಿಟ್ಟು ಒಂದಷ್ಟು ದುಡ್ಡು ಪಡ್ಕೋಬಹುದು ಅಂತ, ಅದು ಎಕ್ಸ್ಟ್ರೀಮ್ ಸಿಚುಯೇಷನ್ ಅದು. ಆದ್ರೆ ಆಭರಣ ತಗೊಂಡಾಗ ಏನಾಗುತ್ತೆ, ನಮ್ಗೆ ಅದ್ರದ್ದು ವ್ಯಾಲ್ಯೂ ನಾವು ತಗೊಂಡಾಗ್ಲೇ ಕಡಿಮೆ ಆಗಿರುತ್ತೆ. ಯಾಕೆಂದ್ರೆ ಅದಕ್ಕೆ ಟ್ಯಾಕ್ಸ್ ಇರುತ್ತೆ, ಮತ್ತೊಂದು ವೇಸ್ಟೇಜ್ ಇರುತ್ತೆ. ಹಾಗಾಗಿ ಆಭರಣನ ತಗೊಂಡು ಖುಷಿ ಪಡಕ್ಕೆ ತಗೋಬೇಕೇ ಹೊರತು ಅದನ್ನ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ತಗೊಳ್ಳೋದು ಬೇಡ ಅಂತ ನನ್ನ ಅಭಿಪ್ರಾಯ. ಆ ಮತ್ತಿನ್ನೊಂದು ವಿಷಯ ಏನಂದ್ರೆ, ನಾವೀಗ ಆಭರಣ ತಗೊಂಡಾಗ ಅದನ್ನ ಇಟ್ಟು ಲೋನ್ ಕೂಡ ತಗೋಬಹುದು. ಇತ್ತೀಚೆಗೆ ಅದು ತುಂಬಾ ಇದು ಚಾಲ್ತಿಯಲ್ಲಿದೆ. ಪರ್ಸನಲ್ ಲೋನ್ಗಿಂತಲೂ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ ಚಿನ್ನದ ಲೋನು. ಬಟ್ ಒಂದು ದುರಂತ ಏನಂದ್ರೆ, ನಮ್ಮ ಸಮಾಜದಲ್ಲಿ ಇವತ್ತು ನಾವು ಈ ಗೋಲ್ಡ್ ಲೋನ್ ಸಂಸ್ಥೆಗಳೇನಿದಾವಲ್ಲ, ಅವ್ರ ವರದಿಗಳು, ಅದ್ರಲ್ಲಿ ಕೆಲವು ಸ್ಟಾಕ್ ಮಾರ್ಕೆಟ್ ನಲ್ಲಿ ಲಿಸ್ಟೆಡ್ ಪ್ಲೇಯರ್ಸ್ ಕೂಡ ಇದ್ದಾರೆ, ಮತ್ತೊಂದಷ್ಟು ಜನ ಪ್ರೈವೇಟ್ ಪ್ಲೇಯರ್ಸ್ ಇದ್ದಾರೆ. ಬಟ್ ಅವ್ರ ವರದಿಗಳು ನೋಡಿದ್ರೆ ಏನನ್ಸುತ್ತೆ ಅಂದ್ರೆ, ಗೋಲ್ಡ್ ಲೋನ್ ತಗೊಂಡವರು ಸಾಕಷ್ಟು ಜನ ಗೋಲ್ಡ್ ನ ಮತ್ತೆ ಬಿಡಿಸ್ಕೊಳ್ಳೋ ಶಕ್ತಿ ಇಲ್ಲ, ಅವ್ರಿಗೆ ಮತ್ತೆ ಅದನ್ನ ತೀರಿಸಿ ತಮ್ಮ ಆಭರಣಗಳನ್ನ ಬಿಡಿಸ್ಕೊಳಕ್ ಆಗಲ್ಲ ಅನ್ನೋದು ಒಂದು ಸಮಸ್ಯೆ ಇದೆ. ಬಟ್ ಒಂದು ಅಡ್ವಾಂಟೇಜ್ ಆಗಿ ಏನ್ ನೋಡ್ಬೋದು ಅಂದ್ರೆ, ಶಾರ್ಟ್ ಟರ್ಮ್ ನಲ್ಲಿ ನಮ್ಗೆ ಎಲ್ಲೋ ದುಡ್ಡು ಹೊಂದಿಸ್ಕೋಬೇಕು, ಈಗ ಒಂದ್ ಐದ್ ಲಕ್ಷ ಅರ್ಜೆಂಟ್ ಆಗ್ಬೇಕು, ಯಾರನ್ನ ಕೇಳಕ್ ಆಗಲ್ಲ, ಮತ್ತೆ ಇನ್ನೊಂದಾಗಲ್ಲ ಅಂದಾಗ ಗೋಲ್ಡ್ ನ ಪ್ಲೆಡ್ಜ್ ಮಾಡಿ ಲೋನ್ ತಗೊಂಡು ಮತ್ತೆ ಆದಷ್ಟು ಬೇಗ ತೀರಿಸ್ಕೊಂಡು ನಮ್ಮ ಚಿನ್ನ ಆಭರಣ ಬಿಡಿಸ್ಕೊಳ್ಳೋ ವ್ಯವಸ್ಥೆ ಇದೆ. ನಾವು ಅದನ್ನ ಹೇಗೆ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಆದ್ರೆ ಒಟ್ಟಾರೆ ನೋಡಿದ್ರೆ ಆ ಚಿನ್ನದ ಆಭರಣಗಳು ಇನ್ವೆಸ್ಟ್ಮೆಂಟ್ ಇನ್ಸ್ಟ್ರೂಮೆಂಟ್ ಅಂತ ಗಣನೆ ತಗೊಳಕ್ ಆಗಲ್ಲ.
ಓಕೆ ಸರ್, ಈಗ ಒಬ್ಬ ಇನ್ವೆಸ್ಟರ್ ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಆ ಇನ್ವೆಸ್ಟ್ಮೆಂಟ್ ಅಲ್ಲಿ ಗೋಲ್ಡ್ ಗೆ ಎಷ್ಟು ಪರ್ಸೆಂಟೇಜ್ ಮೀಸಲಿಡ್ಬೇಕು ಮತ್ತೆ ಅದನ್ನ ಯಾವ ರೀತಿ ನಿರ್ಧರಿಸಬೇಕು?
ಇದು ಒಂದು ಹೇಗನ್ಸುತ್ತೆ ಅಂದ್ರೆ ಅವಿನಾಶ್ ಸರ್, ಈಗ ನಾವು ಪ್ರತಿ ಸಲ ಕಳೆದ ಸಂಚಿಕೆಗಳಲ್ಲಿ ಮಾತಾಡ್ದಂಗೆ ನಮ್ಮ ರಿಸ್ಕ್ ಅಪೆಟೈಟ್ ಮೇಲೆ ನಾವು ಇಲ್ಲಿ ಹೂಡಿಕೆ ಮಾಡಬೇಕು ಅಂತ. ಈಗ ನಾನು ತುಂಬಾ ರಿಸ್ಕ್ ತಗೊಳ್ಳೋ ವ್ಯಕ್ತಿ ಆದ್ರೆ ಚಿನ್ನದಲ್ಲಿ ಅಥವಾ ಇವನ್ ನಿಫ್ಟಿ ಫಿಫ್ಟಿ ಅಥವಾ ಸೆನ್ಸೆಕ್ಸ್ ನಲ್ಲಿ ಕಡಿಮೆ ಹೂಡಿಕೆ ಮಾಡಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಿರ್ಬೋದು, ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಗಳಿರ್ಬೋದು, ಅಲ್ಲಿ ಹೆಚ್ಚು ಹೂಡಿಕೆ ಮಾಡ್ತೀನಿ. ನಾನು ರಿಸ್ಕ್ ನ ಸ್ವಲ್ಪ ತಕ್ಕ ಮಟ್ಟಕ್ಕೆ ಬ್ಯಾಲೆನ್ಸ್ ಮಾಡ್ಕೋತೀನಿ. ತುಂಬಾ ಲಾಭ ಬೇಕು ಅನ್ನೋ ದುರಾಸೆನೂ ನನಗಿಲ್ಲ, ಅದೇ ರೀತಿ ನಷ್ಟ ಆಗ್ಬಾರ್ದು ಅನ್ನೋದು ಕಾಳಜಿ ನನಗಿದೆ ಅಂದಾಗ ಚಿನ್ನ ಬೆಳ್ಳಿನಲ್ಲಿ ಬಹುತೇಕ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೂಡಿಕೆ ಮಾಡ್ಬೋದು. ನೀವೀಗ ನೂರು ರೂಪಾಯಿ ಹೂಡಿಕೆ ಮಾಡಕ್ ನಿಮ್ಮ ಹತ್ರ ಇದೆ ಅಂದ್ರೆ ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ರೂಪಾಯಿನ ಚಿನ್ನ ಬೆಳ್ಳಿ ಇ ಟಿ ಎಫ್ ಗಳ ಮೂಲಕ ಅಥವಾ ಮ್ಯೂಚುವಲ್ ಫಂಡ್ ಮೂಲಕ ಮಾಡೋದು, ಮತ್ತು ಉಳಿದನ್ನ ಈಕ್ವಿಟಿಗೆ ಮಾಡೋದು, ಈ ರೀತಿ ಬ್ಯಾಲೆನ್ಸ್ ಮಾಡ್ಕೋಬಹುದು. ಕೊನೆಗೆ ಅದು ನಮ್ಮ ರಿಸ್ಕ್ ಮೇಲೆ ಹೋಗುತ್ತೆ. ಬಟ್ ನನ್ನ ಇತ್ತೀಚಿನ ಮನವರಿಕೆ ಏನಂದ್ರೆ, ಚಿನ್ನ ಬೆಳ್ಳಿಯಲ್ಲಿ ಒಂದು ಪೋರ್ಷನ್ ಖಂಡಿತವಾಗ್ಲೂ ಇಟ್ಕೋಬೇಕು. ಈಕ್ವಿಟಿ ಚೆನ್ನಾಗಿ ಹೋಗುತ್ತೆ, ಹೌದು, ಈಕ್ವಿಟಿ ಲಾಂಗ್ ಟರ್ಮ್ ಲಾಭ ಕೊಟ್ಟಿದೆ. ಬಟ್ ಒಂದು ಬಹಳ ತಮಾಷೆಯಾದ ವಿಚಾರ ಏನಂದ್ರೆ, ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳಲ್ಲಿ ನೋಡಿದ್ರೆ ಚಿನ್ನದ ಬೆಲೆ ಏರಿಕೆ ಏನಿದೆ ಅಥವಾ ಚಿನ್ನದ ರಿಟರ್ನ್ಸ್ ಏನಿದೆ ಸರಿಸುಮಾರು ನಿಫ್ಟಿ ಫಿಫ್ಟಿ ಅಷ್ಟೇ ಕೊಟ್ಕೊಂಡು ಬಂದಿದೆ. ಹಾಗಾಗಿ ನಾವು ನಿಫ್ಟಿ ಅಥವಾ ಈಕ್ವಿಟಿ ಮಾತ್ರ ಗ್ರೇಟ್ ಅಥವಾ ಚಿನ್ನದಲ್ಲಿ ಏನು ಲಾಭ ಇಲ್ಲ ಅನ್ನೋ ಡಿಸಿಷನ್ ಬರಬಾರ್ದು. ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಖಂಡಿತ ಅದನ್ನ ಗಮನದಲ್ಲಿ ಇಟ್ಕೋಬೇಕು.
ಓಕೆ ಸರ್, ಈಗ ಗೋಲ್ಡ್ ರೇಟ್ ಬಹಳ ಅಂದ್ರೆ ಬಹಳ ಫ್ಲಕ್ಚುಯೇಟ್ ಆಗ್ತಾ ಇದೆ. ಒಂದಿನ ಇಳಿಯುತ್ತೆ, ಒಂದಿನ ಏರುತ್ತೆ. ಈಗಾಗಲೇ ಆಲ್ಮೋಸ್ಟ್ ಜನವರಿಯಲ್ಲಿ ಸೆವೆಂಟಿ ತೌಸಂಡ್ ಇದ್ದಿದ್ದು ಜೂನ್ಗೆ ಒಂದ್ ಲ್ಯಾಕ್ ಮ್ಯಾಲ್ ಹೋಗಿದೆ. ಈ ಟೈಮ್ ಅಲ್ಲಿ ಚಿನ್ನ ಖರೀದಿಸೋದು ಬೆಸ್ಟಾ ಅಂತ ತಿಳಿಯೋದು ಹೇಗೆ, ಮತ್ತೆ ಯಾವ್ಯಾವ ಅಂಶಗಳನ್ನ ಹೂಡಿಕೆ ಮಾಡೋಕ್ಕೂ ಮುಂಚೆ ಹೂಡಿಕೆದಾರರು ಗಮನಿಸಬೇಕು?
ಕರೆಕ್ಟ್. ಈಗ ಜನವರಿ ಒಂದನೇ ತಾರೀಕಿಂದ ಲೆಕ್ಕ ತಗೊಂಡ್ರೆ ಇವತ್ತಿನವರೆಗೂ ಸುಮಾರು ಆರು ತಿಂಗಳು ಕಳೆದಿದೆ, ಒಂದು ಮೂವತ್ ಪರ್ಸೆಂಟ್ ಲಾಭ ಕೊಟ್ಟಿದೆ. ಯಾರೂ ಅನ್ಕೊಂಡಿರಲ್ಲ ಮೂವತ್ ಪರ್ಸೆಂಟ್ ಲಾಭ ಆರು ತಿಂಗಳಲ್ಲಿ ಅನ್ನೋದು, ಯಾರು ಊಹೆ ಕೂಡ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಸುಮಾರು ಒಂದ್ ಲಕ್ಷಕ್ಕೆ ಬಂದು ಕೂತಿದೆ. ಇದು ಕರೆಕ್ಷನ್ ಆಗತ್ತೆ, ಯಾವತ್ತಾಗತ್ತೆ, ಹೇಗಾಗತ್ತೆ, ಎಷ್ಟು ಮಟ್ಟ ಕರೆಕ್ಷನ್ ಆಗತ್ತೆ ಯಾರಿಗೂ ಗೊತ್ತಿಲ್ಲ. ನಾಗ್ಲೇ ಹೇಳ್ದಂಗೆ ಜಿಯೋ ಪೊಲಿಟಿಕಲ್ ಸಮಸ್ಯೆಗಳಿರ್ಬೋದು, ಅಮೆರಿಕಾದಲ್ಲಿ ಟ್ರಂಪ್ ಸುಂಕ ನೀತಿ ಏನಾಗತ್ತೆ ಅನ್ನೋದಿರ್ಬೋದು, ಅಥವಾ ಇನ್ಫ್ಲೇಷನ್ ಬೇರೆ ಬೇರೆ ರೀತಿಯಲ್ಲಿ ಹಣದುಬ್ಬರ ಏರಿಳಿತಗಳು ಹೇಗಾಗತ್ತೆ ಅನ್ನೋದಿರ್ಬೋದು, ಮತ್ತೆ ಬಡ್ಡಿ ದರ ಇಳಿಕೆ ಹೇಗ್ ಮಾಡ್ತಾರೆ ನಮ್ಮ ರಿಸರ್ವ್ ಬ್ಯಾಂಕ್ ಆಗ್ಲಿ ಅಥವಾ ಅಮೆರಿಕದ ಫೆಡ್ ಆಗ್ಲಿ ಅನ್ನೋದಿರ್ಬೋದು. ಈ ತರ ಬೇರೆ ಬೇರೆ ಆಯಾಮಗಳೆಲ್ಲ ಲೆಕ್ಕಕ್ಕೆ ತಗೊಂಡಾಗ ಚಿನ್ನದ ಬೆಲೆ ಏರಿಕೆ ಇಳಿಕೆ ಆಗತ್ತೆ. ಆ, ಇವತ್ತು ಚಿನ್ನದಲ್ಲಿ ಹೂಡಿಕೆ ಮಾಡೋದು ಸರಿನಾ? ಖಂಡಿತ ಸರಿ. ಒಟ್ಟಿಗೆ ನನ್ನ ಹತ್ರ ಇರೋ ದುಡ್ಡು ಪೂರ್ತಿ ಹಾಕ್ತೀನಾ? ಇಲ್ಲ, ಹಾಕಬಾರ್ದು. ಯಾಕಂದ್ರೆ ಈಗ ಆಗ್ಲೇ ಇಷ್ಟೊಂದು ಏರಿಕೆ ಆಗಿದ್ದಾಗ ಒಂದಷ್ಟು ಕನ್ಸಾಲಿಡೇಷನ್ ಅಥವಾ ಕೂಲಿಂಗ್ ಆಫ್ ಪೀರಿಯಡ್ ಅಂತ ಪ್ರತಿ ಅಸೆಟ್ಗೂ ಇರುತ್ತೆ. ನಾವು ರಿಯಲ್ ಎಸ್ಟೇಟ್ ನಲ್ಲಿ ನೋಡ್ತೀವಿ, ಈಕ್ವಿಟಿಲಿ ನೋಡ್ತೀವಿ, ಅದೇ ರೀತಿ ಚಿನ್ನದಲ್ಲಾಗ್ಲಿ, ಬೆಳ್ಳಿಯಲ್ಲಾಗ್ಲಿ, ಕ್ರೂಡ್ ಅಲ್ಲಾಗ್ಲಿ ಎಲ್ಲಾದ್ರಲ್ಲೂ ಒಂದೇ ಡೈರೆಕ್ಷನ್ ಅಲ್ಲಿ ಏರಿಕೆ ಆಗಲ್ಲ. ಅದು ಶಾರ್ಟ್ ಟರ್ಮ್ ನಲ್ಲಿ ಒಂದಷ್ಟು ಸುಸ್ತಾಗತ್ತೆ, ಅದಕ್ಕೂ ಅದಕ್ಕೂ ವಿಶ್ರಾಂತಿ ಬೇಕಾಗತ್ತೆ, ಮತ್ತೆ ಅದು ಇಳಿಬೋದು. ಅದಕ್ಕೋಸ್ಕರ ಒಟ್ಟಿಗೆ ಇರೋ ಹಣ ಎಲ್ಲ ಈಗ ಚಿನ್ನದಲ್ಲಿ ಹಾಕೋದ್ ಬೇಡ. ಮತ್ತೆ ನಮ್ಮಲ್ಲಿ ಇನ್ನೊಂದೇನಾಗತ್ತೆ, ಈ ಫೋಮೋ ಅಂತ ಒಂದು ಕರಿತೀವಿ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ. ನಮ್ಮಲ್ಲಿ ಸಾಕಷ್ಟು ಜನ ತಪ್ಪುಗಳು ಮಾಡ್ತೀವಿ, ನಾನು ಬಹಳಷ್ಟು ಸಲ ಮಾಡಿದೀನಿ. ಏನಂದ್ರೆ ಟಾಪ್ ಆಫ್ the cycle ಅಂತ ಕರಿತೀವಿ. ಅಂದ್ರೆ ಯಾವ್ದಾದ್ರು ಒಂದು ಅಸೆಟ್ ಮೇಲೆ ಹೋಗ್ತಾ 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 ಜನರ ಕಣ್ಣು ಅದ್ರ ಮೇಲೆ ಬೀಳಕ್ ಶುರು ಆಗುತ್ತೆ. ಅಂಡರ್ ವ್ಯಾಲ್ಯೂಡ್ ಅಸೆಟ್ ಆಗಿದ್ದಾಗ ಜನ ಯಾರು ಅದಕ್ಕೆ ಬೆಲೆ ಕೊಡಲ್ಲ. ತುಂಬಾ ಮೇಲಕ್ಕೆ ಏರಿದಾಗ ಇಡೀ ಸುತ್ತದ ಇದು ಹೈಪ್ ಆಗತ್ತೆ, ಮೀಡಿಯಾಗಳಲ್ಲಿ ಅದ್ರ ಬಗ್ಗೆ ಮಾತಾಡಕ್ ಶುರು ಮಾಡ್ತಾರೆ. ಅವಾಗ ನಮಗೇನ್ ಅನ್ಸುತ್ತೆ, ಅಯ್ಯೋ ನಾನು ಎಂಟರ್ ಆಗ್ಲಿಲ್ವಲ್ಲ ಅಂತ. ನಾವಾಗ ನಿಂತು ನಿಲ್ವಲ್ಲಿ ಎಂಟರ್ ಆಗ್ಬಿಡ್ತೀವಿ. ಬಟ್ ದುರದೃಷ್ಟ ಏನಂದ್ರೆ ಅದು ಪ್ರಾಬಬ್ಲಿ ಸೈಕಲಿನ ಅಂಚಿನಲ್ಲಿರುತ್ತೆ. ಅಂದ್ರೆ ಆ ಬುಲ್ ರನ್ ಏನ್ ನಡೀತಿರುತ್ತಲ್ಲ ಅದ್ರ ಅಂಚಿನಲ್ಲಿದ್ದಾಗ ನಾವ್ ಎಂಟರ್ ಆಗೋ ಪಾಯಿಂಟ್ ಇಂದ ಆಮೇಲೆ ಇಲ್ಲ ಕನ್ಸಾಲಿಡೇಟ್ ಆಗುತ್ತೆ, ಇಲ್ಲ ಬೀಳಕ್ ಶುರು ಆಗುತ್ತೆ. ನಾವ್ ಎಂಟರ್ ಆಗಿರೋ ಟೈಮಿಂಗ್ ಮತ್ತೆ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನನ್ನ ಮನವಿ ಏನಂದ್ರೆ ಹೂಡಿಕೆದಾರರಿಗೆ ಒಟ್ಟಿಗೆ ಹಾಕೋದ್ ಬೇಡ, ಎಸ್ ಐ ಪಿ ಮಾರ್ಗವಾಗಿ ಹಾಕೋಣ. ಆಯ್ತು, ಇವತ್ತು ಒಂದ್ ಲಕ್ಷ ರೂಪಾಯಿ ಇದೆ, ಒಂದ್ ಲಕ್ಷ ರೂಪಾಯಿಗೆ ಇವತ್ತು ನನ್ನ ಹತ್ರ ಒಂದ್ ಲಕ್ಷ ರೂಪಾಯಿ ಇದೆ ಅಂದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಹಾಕಿರೋಣ, one tenth of that one lakh ಸಿಗುತ್ತೆ ನಮ್ಗೆ. ಬರೋ ತಿಂಗಳ ತೊಂಬತ್ ಸಾವಿರ ಆಗಿತ್ತಂದ್ರೆ ನನ್ನ ಪರ್ಸೆಂಟೇಜ್ ಸಿಗೋದು ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿ ಎಸ್ ಐ ಪಿ ಮಾರ್ಗವಾಗಿ ಹೂಡಿಕೆ ಮಾಡಕ್ಕೆ ಇವತ್ತು ಒಳ್ಳೆ ಸಮಯ. ಮತ್ತೆ ಎಸ್ ಐ ಪಿ ಮಾಡೋರು ಇನ್ನೊಂದು ಏನ್ ಮಾಡ್ತಾರೆ, ಸಾಕಷ್ಟು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಹೂಡಿಕೆದಾರರು ಏನ್ ಮಾಡ್ತಾರೆ ಅಂದ್ರೆ ಎಸ್ ಐ ಪಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಯಾವುದೋ ಒಂದು ಪಾಯಿಂಟ್ ನಲ್ಲಿ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಫಾಲ್ ಆದಾಗ, ಬಿದ್ದಾಗ ಒಂದ್ ಸ್ವಲ್ಪ ಲಂಸಮ್ ಹಾಕ್ತಾರೆ. ಅವ್ರ ಹತ್ರ ಇರೋ ಪೂರ್ತಿ ಕ್ಯಾಶ್ ನ ಡಿಪ್ಲಾಯ್ ಮಾಡಲ್ಲ. ಈಗ ಉದಾಹರಣೆಗೆ ಒಂದ್ ಲಕ್ಷ ಇದೆ, ಒಂದ್ ಲಕ್ಷ ಇದ್ದಾಗ ನಾನು ಎಷ್ಟೋ ಎಕ್ಸ್ ಅಮೌಂಟ್ ಹಾಕ್ತೀನಿ ಅಂತ ಅನ್ಕೊಳ್ಳಿ. ನಾಳೆ ತೊಂಬತ್ ಸಾವಿರಕ್ಕೆ ಇಳಿದಾಗ ಚಿನ್ನದ ಬೆಲೆ ನಾನು ಎಕ್ಸ್ ಅನ್ನೇ ಹಾಕಲ್ಲ, ಎಕ್ಸ್ ಜೊತೆಗೆ ಇನ್ ಸ್ವಲ್ಪ ಸೇರಿಸ್ತೀನಿ. ತೊಂಬತ್ತರಿಂದ ಮತ್ತೆ ಎಂಬತ್ ಸಾವಿರಕ್ಕೆ ಬಿದ್ದಾಗ ಎಕ್ಸ್ ಪ್ಲಸ್ ವೈ ಅಷ್ಟು ಹೊಸ ಹೂಡಿಕೆ ಮಾಡ್ತೀನಿ. ಸೊ ಹಾಗಾಗಿ ಎಸ್ ಐ ಪಿ ಒಂದು ನಡ್ಕೊಂಡು ಹೋಗ್ತಿರುತ್ತೆ. ಮತ್ತೆ ಇನ್ನೊಂದು ಕರೆಕ್ಷನ್ ಆದಾಗ ಆ ಕರೆಕ್ಷನ್ ಅಲ್ಲಿ ಲಾಭ ತಗೋಬೇಕು ಅಂದ್ರೆ ಒಂದ್ ಸ್ವಲ್ಪ ಇರೋ ಕ್ಯಾಶ್ ನ ಹೂಡಿಕೆ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಈಗ ಭವಿಷ್ಯದ ದೃಷ್ಟಿಯಿಂದ ಮುಂದಿನ ಐದು ಹತ್ತು ವರ್ಷಗಳಲ್ಲಿ ಗೋಲ್ಡ್ ರೇಟ್ ಬಗ್ಗೆ ನಿಮ್ಮ ನಿರೀಕ್ಷೆ? ಈಗ ನಾನು ಒಂದೆರಡು ನಿನ್ನೆ ಮೊನ್ನೆ ನೋಡ್ತಾ ಇದ್ದೆ, ಅಮೆರಿಕದ ಒಂದಿಬ್ಬರು ಚಿನ್ನದ ತಜ್ಞರು ಎಪ್ಪತ್ ಸಾವಿರ ಅಥವಾ ಐವತ್ತಾರು ಸಾವಿರಕ್ಕೆ ಚಿನ್ನದ ಬೆಲೆ ಮುಂದೆ ಮುಂದಿನ ಎರಡ್ ಮೂರು ವರ್ಷಗಳಲ್ಲಿ ಇಳಿಬಹುದು ಅಂತ ಹೇಳಿದ್ರು. ಅದು ಯಾವ ರೀತಿ ಆಗ್ಬಹುದು ಅಂತ?
ಅಲ್ಲ ಹೌದು, ಯಾಕಂದ್ರೆ ಈಗಾಗ್ಲೇ ನಾನು ಆಗ್ಲೇ ನಿಮ್ಗೆ ಹೇಳ್ದಂಗೆ ಕಳೆದ ಒಂದು ವರ್ಷದಲ್ಲಿ ಮೂವತ್ತಾರು ಪರ್ಸೆಂಟ್ ಕೊಟ್ಟಿದೆ. ಕಳೆದ ಮೂರು ವರ್ಷದ annualised return C A G R ನೋಡಿದ್ರೆ ಇಪ್ಪತ್ತ್ ಮೂರು ಪರ್ಸೆಂಟ್ ಕೊಟ್ಟಿದೆ. ಇದು ಸಸ್ಟೈನ್ ಮಾಡಕ್ ಸಾಧ್ಯ ಇಲ್ಲ ಯಾವುದೇ ಅಸೆಟ್ ಆಗ್ಲಿ. ನಾ ಆಗ್ಲೇ ಹೇಳ್ದಂಗೆ ಈಕ್ವಿಟಿ ಆಗ್ಲಿ, ಡೆಟ್ ಇನ್ಸ್ಟ್ರೂಮೆಂಟ್ಸ್ ಆಗ್ಲಿ, ಅಥವಾ ರಿಯಲ್ ಎಸ್ಟೇಟ್ ಆಗ್ಲಿ, ಚಿನ್ನ ಆಗ್ಲಿ, ಈ ಇದನ್ನ ಸಸ್ಟೈನ್ ಮಾಡಕ್ಕೆ ಸಾಧ್ಯ ಇಲ್ಲ. ಕರೆಕ್ಷನ್ ಆಗ್ಲೇಬೇಕು. ನಾ ಆಗ್ಲೇ ಹೇಳ್ದಂಗೆ ಎಷ್ಟು ಪ್ರಮಾಣದಲ್ಲಿ ಕರೆಕ್ಷನ್ ಆಗುತ್ತೆ, ಆ ಕರೆಕ್ಷನ್ ಆಗೋ ಪೀರಿಯಡ್ ಎಷ್ಟು ದೊಡ್ಡದಾಗಿರುತ್ತೆ ಅಂತ ನಮಗ್ ಗೊತ್ತಿಲ್ಲ. ಅದು ಆರು ತಿಂಗಳು ಕರೆಕ್ಷನ್ ಆಗಿ ಮತ್ತೆ ಮೇಲಕ್ಕೆ ಹೋಗಕ್ ಶುರು ಮಾಡ್ಬೋದು, ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಹೇಳಕ್ಕಾಗಲ್ಲ.
ಹಾಗಾಗಿ ನೋಡಿ ಹೂಡಿಕೆ ಮಾಡಬೇಕು. ಚಿನ್ನ ಈಗಾಗಲೇ ಸಿಕ್ಕಾಪಟ್ಟೆ ಎದ್ದಿರೋದ್ರಿಂದ ಎಸ್ ಐ ಪಿ ಆಗೇ ಮಾಡಬೇಕು. ಮತ್ತೊಂದು ಬಹಳ ಮುಖ್ಯವಾದ ಅಂಡರ್ ವ್ಯಾಲ್ಯೂಡ್ ಅಸೆಟ್ ಏನಿತ್ತಂದ್ರೆ ಬೆಳ್ಳಿ ಇತ್ತು. ನಮಗ್ ತಿಳಿದಂಗೆ ಬೆಳ್ಳಿಲಿ ನಮ್ ನಮಗೇನ್ ಅನ್ಸುತ್ತೆ, ಬೆಳ್ಳಿ ಅಂದ್ರೆ ನಾವೇನೋ ಬೆಳ್ಳಿ ತಟ್ಟೆ ಅಥವಾ ದೇವರ ದೀಪಗಳು, ಕಂಬಗಳು ಇದನ್ನ ಮಾಡಿಸ್ಕೋತೀವಿ ಅಂತ. ಆದ್ರೆ ಬೆಳ್ಳಿಗೆ ಬಹಳ ದೊಡ್ಡ ಇಂಡಸ್ಟ್ರಿಯಲ್ ಯುಟಿಲಿಟಿ ಇದೆ. ಅಂದ್ರೆ ಸಾಕಷ್ಟು ಇಂಡಸ್ಟ್ರೀಸ್ ನಲ್ಲಿ ಮತ್ತೆ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೆಳ್ಳಿಯ ಯುಟಿಲಿಟಿ ಇರೋದ್ರಿಂದ ಬೆಳ್ಳಿ ಒಂದು ಇಂಡಸ್ಟ್ರಿಯಲ್ ಗ್ರೋತ್ ಶುರು ಆಯ್ತಂದ್ರೆ ಬೆಳ್ಳಿಯ ಡಿಮ್ಯಾಂಡ್ ಮತ್ತೆ ಜಾಸ್ತಿ ಆಗುತ್ತೆ. ಕಳೆದ ಒಂದು ವರ್ಷದಲ್ಲಿ ಬಹಳ ಸರ್ಪ್ರೈಸ್ ಏನಾಗಿದೆ ಅಂದ್ರೆ, ಕಳೆದ ಒಂದು ತಿಂಗಳಲ್ಲಿ, ಸಾರಿ ಒಂದು ವರ್ಷ ಅಲ್ಲ, ಒಂದು ತಿಂಗಳಲ್ಲಿ ಬೆಳ್ಳಿ ಹನ್ನೆರಡು ಪರ್ಸೆಂಟ್ ಲಾಭ ಕೊಟ್ಟಿದೆ. ಕಳೆದ ಆರು ತಿಂಗಳಲ್ಲಿ ಬೆಳ್ಳಿ ಇಪ್ಪತ್ತೆರಡು ಪರ್ಸೆಂಟ್ ಲಾಭ ಕೊಟ್ಟಿದೆ. ಮತ್ತೆ ಕಳೆದ ಒಂದು ವರ್ಷದಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಕೊಟ್ಟಿದೆ. ಬಟ್ ಆ ಕಳೆದ ಒಂದು ವರ್ಷದ ಇಪ್ಪತ್ತು ಪರ್ಸೆಂಟ್ ನಲ್ಲಿ ಹನ್ನೆರಡು ಪರ್ಸೆಂಟ್ ಈ ಒಂದೇ ತಿಂಗಳಲ್ಲಿ ಬಂದಿರೋದು. ಇದರ ಅರ್ಥ ಏನಾಯ್ತು ಅಂದ್ರೆ, ಒಂದು ಸೆಕ್ಟರ್ ರೊಟೇಷನ್ ತರದ್ದು ಆಗ್ತಿರುತ್ತೆ. ಒಂದು ಅಸೆಟ್ ಕ್ಲಾಸ್ ನಲ್ಲಿ ಸೆಕ್ಟರ್ ರೊಟೇಷನ್ ಆಗುತ್ತೆ. ಅಂಡರ್ ವ್ಯಾಲ್ಯೂಡ್ ಅಸೆಟ್ ಏನಿತ್ತಲ್ಲ ಬೆಳ್ಳಿ ಇಷ್ಟು ದಿವಸ, ಅದಕ್ಕೆ ವ್ಯಾಲ್ಯೂಯೇಷನ್ ಹೆಚ್ಚಾಗ್ತಾ ಹೋಗೋಕೆ ಸಮಯ ಬಂದಿದೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಬೆಳ್ಳಿನೂ ಈಗ ಚಿನ್ನದ ಜೊತೆಗೆ ಬೆಳ್ಳಿಲೂ ಒಂದು ಎಸ್ ಐ ಪಿ ಮಾಡೋದು ಬಹಳ ಒಳ್ಳೇದು ಎಸ್ ಐ ಪಿ ಹೂಡಿಕೆದಾರರು. ಯಾಕಂದ್ರೆ ಬೆಳ್ಳಿ ಕೂಡ ಈಗ ಚಿನ್ನ ಕಳೆದ ಮೂರು ವರ್ಷ ಐದು ವರ್ಷದಲ್ಲಿ ಏರಿಕೆ ಆದಂಗೆ ಬೆಳ್ಳಿ ಏನು ಏರಿಕೆ ಆಗಿಲ್ಲ. ಕಳೆದ ಮೂರು ವರ್ಷದಲ್ಲಿ ಬೆಳ್ಳಿಯ ಆನ್ಯುಲೈಸ್ಡ್ ರಿಟರ್ನ್ ಬಹುಶಃ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಅದಕ್ಕಿನ್ನ ಗ್ರೋ ಆಗಕ್ಕೆ ಸ್ಕೋಪ್ ಇದೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಬೆಳ್ಳಿನೂ ಒಂದು ಕಾಂಪೊನೆಂಟ್ ಆಗಿ ಇಟ್ಕೋಬಹುದು ಇನ್ವೆಸ್ಟ್ಮೆಂಟ್ ನಲ್ಲಿ.
ಸರ್, ಈಗ ನೀವು ಬೆಳ್ಳಿ ರೇಟ್ ಬಗ್ಗೆ ಮತ್ತೆ ಬೆಳ್ಳಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡಿದ್ರಿ. ಬಟ್ ಬೆಳ್ಳಿ ರೇಟು ಚಿನ್ನಕ್ಕಿಂತ ಜಾಸ್ತಿ ಫ್ಲಕ್ಚುಯೇಟ್ ಇರುತ್ತೆ ಅಂತಾರೆ, ಅದ್ ನಿಜವೇ? ಹಾಗಿದ್ರೆ ರಿಸ್ಕ್ ತೆಗೆದುಕೊಳ್ಳಲು ರೆಡಿ ಇರೋರ್ಗೆ ಬೆಳ್ಳಿ ಬೆಸ್ಟ್ ಅನ್ಸುತ್ತಲ್ವಾ?
ಕರೆಕ್ಟ್, ನೀವು ಹೇಳೋದು ಒಳ್ಳೆ ಪಾಯಿಂಟ್. ಯಾಕಂದ್ರೆ ಹೌದು, ಬೆಳ್ಳಿ ರೇಟ್ ಫ್ಲಕ್ಚುಯೇಷನ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಬೆಳ್ಳಿನ ಇವತ್ತು ಗ್ಲೋಬಲ್ ಹೆಡ್ಜ್ ಅಸೆಟ್ ಅಂತ ಯಾರು ಕನ್ಸಿಡರ್ ಮಾಡ್ತಿಲ್ಲ. ಅಂದ್ರೆ ನಾಗ್ಲೇ ಹೇಳಿದ್ದೆ, ಈಗ ಶೇರ್ ಮಾರ್ಕೆಟ್ಗೆ ವಿರುದ್ಧವಾಗಿ ಒಂದಷ್ಟು ಹೆಡ್ಜಿಂಗ್ ಅಂದ್ರೆ ಸೇಫ್ಟಿ ಇಟ್ಕೊಳ್ಳೋಕೋಸ್ಕರ ಚಿನ್ನದಲ್ಲಿ ಇಟ್ಕೊಳ್ತಾರೆ. ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ಫೋರೆಕ್ಸ್ ರಿಸರ್ವ್ಸ್ ಏನಿದೆಯಲ್ಲ, ಇವತ್ತು ಭಾರತದಲ್ಲೂ ಇವತ್ತು ಏಳ್ನೂರು ಬಿಲಿಯನ್ ಅಷ್ಟು, ಆರ್ನೂರ ತೊಂಬತ್ತೊಂಬತ್ತು ಬಿಲಿಯನ್ ಫೋರೆಕ್ಸ್ ರಿಸರ್ವ್ ಆಗಿದೆ ನಮ್ದು. ಆ ಫೋರೆಕ್ಸ್ ರಿಸರ್ವ್ ನಲ್ಲಿ ಒಂದು ದೊಡ್ಡ ಪೋರ್ಷನ್ ಅಮೆರಿಕನ್ ಡಾಲರ್ ಇದೆ. ಬಹುಶಃ ಅದಕ್ಕೆ ಎರಡನೇ ಪೋರ್ಷನ್ ಇವತ್ತು ಯೂರೋ ಇರ್ಬೋದು ಅಥವಾ ಚಿನ್ನ ಇರುತ್ತೆ, ಆಯ್ತಾ. ಬೆಳ್ಳಿಯನ್ನ ಆತರ ಏನು ಸರ್ಕಾರದ ವತಿಯಿಂದ ಹೆಡ್ಜಿಂಗ್ ಬಳಸಲ್ಲ ಹೆಚ್ಚಾಗಿ. ಹಾಗಾಗಿ ಬೆಳ್ಳಿ ಫ್ಲಕ್ಚುಯೇಷನ್ ಮತ್ತೊಂದು ಕಾರಣ ಏನಂದ್ರೆ, ಇವತ್ತು ಇಂಡಸ್ಟ್ರಿಯಲ್ ಕೇಪೆಕ್ಸ್ ಅಂತ ಕರಿತೀವಿ, ಅಂದ್ರೆ ಕ್ಯಾಪಿಟಲ್ ಎಕ್ಸ್ಪಾನ್ಷನ್ ನಾವು ಇಂಡಸ್ಟ್ರಿಗಳಲ್ಲಿ ಏನ್ ಮಾಡ್ತೀವಲ್ಲ, ಈಗ ಒಂದು ಯಾವ್ದೋ ಒಂದು ನಂದೊಂದು ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಅನ್ಕೊಳ್ಳಿ, ನಾನು ಎಷ್ಟು ಹೊಸ ಟೆಕ್ಸ್ಟೈಲ್ ಕಂಪನಿಗಳನ್ನ ಹಾಕ್ತೀನಿ, ಇದು ನಮ್ಮ ಓವರ್ ಆಲ್ ಇಂಡಸ್ಟ್ರಿಯಲ್ ಕೇಪೆಕ್ಸ್. ಆ ರೀತಿ ಬೆಳ್ಳಿ ಬಳಕೆ ಆಗುವ ಇಂಡಸ್ಟ್ರಿಗಳಿರುತ್ತಲ್ಲ, ನಾಗ್ಲೇ ಹೇಳ್ದಂಗೆ ಸೆಮಿ ಕಂಡಕ್ಟರ್ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಗೂಡ್ಸ್ ಇರ್ಬೋದು, ಈ ತರ ಇಂಡಸ್ಟ್ರಿಗಳು ಅವರು ಎಷ್ಟು ಮಟ್ಟಿಗೆ ಅವರ ಎಕ್ಸ್ಪಾನ್ಷನ್ ಪ್ಲಾನ್ ಜಾಸ್ತಿ ಮಾಡ್ತಾರೋ ಅಷ್ಟು ಬೆಳ್ಳಿಯ ಡಿಮ್ಯಾಂಡ್ ಹೆಚ್ಚುತ್ತಾ ಹೋಗುತ್ತೆ. ಆದ್ರೆ ಕಳೆದ ಮೂರ್ನಾಲ್ಕು ವರ್ಷದಿಂದ ನಾವು ನೋಡಿದ್ವಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಷ್ಟಾಗಿ ಏನು ಏರಿಕೆ ಕಂಡಿಲ್ಲ. ಮತ್ತೆ ಇವತ್ತು ಟ್ರಂಪ್ ಏನ್ ಹೇಳ್ತಿದ್ರಲ್ಲ, ಅಮೆರಿಕನ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಮತ್ತೆ ನಾವು ಶುರು ಮಾಡಬೇಕು, ಚೈನಾದಲ್ಲಾಗ್ಲಿ ಮತ್ತೊಂದ್ ಕಡೆ ಆಗ್ಲಿ ಇರೋ ಫ್ಯಾಕ್ಟರಿಗಳು ನಾವು ನಮಗೆ ಮತ್ತೆ ಅಮೆರಿಕಾಗ್ ತಂದು ಇಲ್ಲಿ ಶುರು ಮಾಡ್ಬೇಕು ಅಂತ. ಅದೇನಾದ್ರೂ ನಿಜವಾಗ್ಲೂ ಚಾಲ್ತಿಗೆ ಬಂತಂದ್ರೆ ಅಮೆರಿಕಾದಲ್ಲಿರೋ ಇಂಡಸ್ಟ್ರಿಗಳಲ್ಲಿ, ಬೇರೆ ಬೇರೆ ಟೆಕ್ನಾಲಜಿ ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ಬೆಳ್ಳಿಯ ಅವಶ್ಯಕತೆ ಹೆಚ್ಚಾಗತ್ತೆ. ಹಾಗಾಗಿ ಬೆಳ್ಳಿ ಇನ್ವೆಸ್ಟ್ಮೆಂಟ್ ಒಂದು ಚಿಕ್ಕ ಪೋರ್ಷನ್ ಆಗಿ ಇಟ್ಕೋಬಹುದು. ಈಗ ಉದಾಹರಣೆಗೆ ಹದಿನೈದು ಪರ್ಸೆಂಟ್ ನಾವು ಚಿನ್ನ ಪ್ಲಸ್ ಬೆಳ್ಳಿ ಹೂಡಿಕೆ ಮಾಡ್ತೀವಿ ಅಂದ್ರೆ ಬಹುಶಃ ಹತ್ತು ಪರ್ಸೆಂಟ್ ಚಿನ್ನ, ಐದು ಪರ್ಸೆಂಟ್ ಬೆಳ್ಳಿ, ಅಥವಾ ಹನ್ನೊಂದು ಪರ್ಸೆಂಟ್ ಚಿನ್ನ, ನಾಲ್ಕು ಪರ್ಸೆಂಟ್ ಬೆಳ್ಳಿ, ಈ ರೀತಿ ಮಾಡಬಹುದು. ಇವತ್ತು ಚಿ ಬೆಳ್ಳಿ ಸದ್ಯಕ್ಕೆ ಅಂಡರ್ ವ್ಯಾಲ್ಯೂಡ್ ಆಗಿ ಕಾಣಿಸ್ತಿದೆ. ಕಳೆದ ಒಂದ್ ತಿಂಗಳಲ್ಲಿ ಅದಾಗ್ಲೇ ಹನ್ನೆರಡು ಪರ್ಸೆಂಟ್ ಏರಿಕೆ ಕಂಡಿರೋದ್ರಿಂದ ಒಂದಷ್ಟು ಮೊಮೆಂಟಮ್ ಇದೆ ಬೆಳ್ಳಿಗೀಗ. ಅದನ್ನ ಒಂದು ಚಿಕ್ಕ ಪೋರ್ಷನ್ ಆಗಿ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ.
ಓಕೆ ಸರ್, ಈಗ ಚಿನ್ನ ಬೆಳ್ಳಿ ಅನುಪಾತನೂ ಹೇಳ್ಬಿಟ್ರಿ, ಅದ್ ನನ್ನ ನೆಕ್ಸ್ಟ್ ಕ್ವಶನ್ ಇತ್ತು. ಈಗ ನಾನ್ ಏನ್ ಹೇಳ್ತೀನಿ ಅಂದ್ರೆ, ಈಗ ಮಕ್ಕಳ ಮದುವೆ ಮತ್ತೆ ಹೈಯರ್ ಎಜುಕೇಶನ್ ಅಂತ ಲಾಂಗ್ ಟರ್ಮ್ ಏನ ಟಾರ್ಗೆಟ್ ಇರ್ತಾವಲ್ಲ, ಅಂತದ್ರಲ್ಲಿ ಚಿನ್ನದ ಹೂಡಿಕೆ ಮಾಡೋರಿಗೆ ನಿಮ್ ಸಲಹೆ ಏನು? ಅವರು ಯಾವ ಪ್ರಕಾರದ ಹೂಡಿಕೆಯನ್ನ ಆರಿಸ್ಕೊಳ್ಬೇಕು?
ಆ ಒಳ್ಳೆ ಪ್ರಶ್ನೆ. ನನಗನ್ಸೋದು ಈಗ ಮಕ್ಕಳ ಮದುವೆಗೆ ಅಥವಾ ಎಜುಕೇಶನ್ಗೆ ಹೆಚ್ಚಾಗಿ ನಾನು ಚಿನ್ನನ ಒಂದು ಸೇವಿಂಗ್ ಇನ್ಸ್ಟ್ರೂಮೆಂಟ್ ಆಗಿ ನೋಡಕ್ ಇಷ್ಟಪಡಲ್ಲ. ಎಜುಕೇಶನ್ಗೆ ಏನಿದ್ರು ಈಕ್ವಿಟಿನಲ್ಲಿ ಇರೋದು ಒಳ್ಳೇದು. ಮತ್ತೆ ಎಜುಕೇಶನ್ ಗೋಲ್ ಹತ್ರ ಬರ್ತಿದೆ, ಇನ್ನೊಂದ್ ಎರಡು ವರ್ಷ ಇದೆ, ಮೂರು ವರ್ಷ ಇದೆ, ನಾವು ಮಕ್ಕಳನ್ನ ಗ್ರಾಜುಯೇಷನ್ ಕಳಿಸ್ಬೇಕು ಅಥವಾ ವಿದೇಶಕ್ಕೆ ಕಳಿಸ್ಬೇಕು ಅಂತಿದ್ದಾಗ ಅದನ್ನ ಸಿಸ್ಟಮ್ಯಾಟಿಕ್ ವಿಡ್ರಾವಲ್ ಪ್ಲಾನ್ ತರ ಮಾಡ್ಕೊಂಡು ಈಕ್ವಿಟಿಯಲ್ಲಿರೋ ದುಡ್ಡನ್ನ ಹೊರಗೆ ತಂದು ನಮ್ಮ ಗೋಲ್ಗೆ ಹತ್ರವಾಗಿ ಒಂದು ಎಫ್ ಡಿ ನಲ್ಲೋ ಅಥವಾ ಲಿಕ್ವಿಡ್ ಫಂಡ್ ನಲ್ಲಿ ಇಡಬೇಕು. ಆದ್ರೆ ಮದ್ವೆ ವಿಷಯ ಇದೆಯಲ್ಲ, ಅದು ನಮಗೆ ಮತ್ತೆ ಭಾರತದಲ್ಲಿ ದೊಡ್ಡ ಎಮೋಷನಲ್ ವಿಷಯ ಅದು. ಆ ಮಕ್ಕಳ ಮದ್ವೆಗೆ ನಾನ್ ಚಿನ್ನ ಕೊಡ್ಬೇಕು ಅಥವಾ ಏನೇನೋ ಚಿನ್ನ ಹಾಕ್ಬೇಕಾಗತ್ತೆ, ಆ ಚಿನ್ನದ ಜ ಆಭರಣಗಳು ತಗೋಬೇಕು ಮದ್ವೆಗೆ ಅಂದಾಗ ಎಸ್ ಐ ಪಿ ಮಾರ್ಗವಾಗಿ ಮಕ್ಕಳ ಮದ್ವೆಗೂ ಮಾಡ. ಉದಾಹರಣೆಗೆ ಈಗ ಒಂದು ಮಗುಗೆ ಒಂದು ಮೂರು ವರ್ಷ ವಯಸ್ಸಿದೆ, ಅದಕ್ಕೆ ಮದ್ವೆ ಮಾಡೋದು ಬಹುಶಃ ಒಂದು ಇನ್ನೊಂದು ಇಪ್ಪತ್ತೈದು ವರ್ಷ ಟೈಮ್ ಇದೆ, ಇಪ್ಪತ್ತೆಂಟು ಆದಾಗ ಮದ್ವೆ ಮಾಡ್ತೀವಿ ಆ ಹೆಣ್ಮಗುಗೆ ಅಂತಿದ್ದಾಗ ಮೂರು ವರ್ಷದ ಮಗು ಏನಿದೆಯಲ್ಲ ಇವಾಗ ಆ ಮಗು ಹೆಸರಿನಲ್ಲಿ ಅಥವಾ ಆ ಮಗು ಮದ್ವೆ ಪಾಯಿಂಟ್ ಆಫ್ ವ್ಯೂ ಇಟ್ಕೊಂಡು ಎಸ್ ಐ ಪಿ ಮಾಡ್ಬೋದು. ಬಹುಶಃ ಮಗುಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗ್ತಿದ್ದಂಗೆ, ಅಂದ್ರೆ ಇನ್ನೂ ಸುಮಾರು ಇಪ್ಪತ್ತು ವರ್ಷ ಟೈಮ್ ಸಿಗುತ್ತೆ. ಅಲ್ಲಿ ಗ್ರೋ ಆಗಕ್ ಬಿಟ್ಬಿಟ್ಟು ಇ ಟಿ ಎಫ್ ನಲ್ಲಿ ಆಗ್ಲಿ ಮತ್ತೆ ಮ್ಯೂಚುವಲ್ ಫಂಡ್ ನಲ್ಲಿ ಆಗ್ಲಿ ಗ್ರೋ ಆಗಕ್ ಬಿಟ್ಟು, ಅದು ಚಿನ್ನದ ಇ ಟಿ ಎಫ್ ನ ಹೇಳ್ತಿರೋದು, ಮತ್ತೊಂದು ಈಕ್ವಿಟಿ ಅಂತಲ್ಲ, ಚಿನ್ನದ ಇ ಟಿ ಎಫ್ ಬೆಳ್ಳಿ ಇ ಟಿ ಎಫ್ ನಲ್ಲಿ ಹೂಡಿಕೆ ಮಾಡಿ ಒಂದು ಇಪ್ಪತ್ತು ವರ್ಷ ಆದ್ಮೇಲೆ ಏನ್ ಗ್ರೋ ಆಗಿರುತ್ತೋ ಸಿಸ್ಟಮ್ಯಾಟಿಕ್ ವಿಡ್ರಾವಲ್ ಮೂಲಕ ಅದನ್ನ ತಂದು ಕ್ಯಾಶ್ ರೂಪಕ್ಕೆ ತಂದು ಎಫ್ ಡಿ ನಲ್ಲಿ ಇಟ್ಕೋಬಹುದು. ನಾವು ಇನ್ನೇನು ಹೋಗಿ ಕೊಂಡ್ಕೋಬೇಕು ಚಿನ್ನದ ಆಭರಣಗಳು ಅಂದಾಗ ಆ ಗ್ರೋತ್ ಏನ್ ಸಿಕ್ಕಿರುತ್ತಲ್ಲ ಅದು ನಮ್ಗೆ ಅನುಕೂಲ ಆಗುತ್ತೆ.
ಓಕೆ ಸರ್, ಈಗ ಗೋಲ್ಡ್ ಮೇಲೆ ಅಥವಾ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡುವಾಗ ಅದೇ ಬಹಳಷ್ಟು ಜನ ಇನ್ವೆಸ್ಟ್ ಮಾಡುವಾಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಿರಲ್ಲ, ಬಹಳಷ್ಟು ತಪ್ಪು ಮಾಡ್ತಾರೆ, ಬಹಳಷ್ಟು ಹಣ ಕಳ್ಕೊತಾರೆ. ಅದನ್ನ ಯಾವ ರೀತಿ ತಪ್ಪಿಸ್ಬೋದು ಅಂತ?
ಒಂದು ಒಳ್ಳೆ ವಿಚಾರ ಏನಂದ್ರೆ ಚಿನ್ನ ಅಥವಾ ಬೆಳ್ಳಿ ಹೂಡಿಕೆನಲ್ಲಿ ತುಂಬಾ ತಪ್ಪುಗಳು ಮಾಡಕ್ ಅವಕಾಶ ಇಲ್ಲ ನಮಗೆ. ಯಾಕಂದ್ರೆ ಇವತ್ತು ಮ್ಯೂಚುವಲ್ ಫಂಡ್ಗಳು ತಗೊಂಡ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ನಾನು ಕಳೆದ ಸಂಚಿಕೆಗಳು ಹೇಳಿದ್ದೆ, ಒಂದು ನಲವತ್ತೈವತ್ತು ಕ್ಯಾಟಗರಿಗಳಿದೆ. ಒಂದೊಂದು ಫಂಡ್ ಹೌಸ್ ಪ್ರತಿಯೊಂದು ಕ್ಯಾಟಗರಿಯಲ್ಲೂ ಒಂದು ಫಂಡ್ ಮಾಡಿರ್ತಾರೆ. ಅದ್ರಲ್ಲಿ ಮತ್ತೆ ರೆಗ್ಯುಲರ್ ಮತ್ತೆ ಡೈರೆಕ್ಟ್ ಇರುತ್ತೆ, ಗ್ರೋತ್ ಮತ್ತೆ ಡಿವಿಡೆಂಡ್ ಇರುತ್ತೆ. ಈ ರೀತಿ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ ಆಮೇಲೆ ಅಲ್ಲಿ ನಾವೀಗ ನಮ್ಮ ಗೋಲ್ಗೆ ಅನುಗುಣವಾಗಿ small cap, mid cap, flexi cap, large cap, index fund ತಗೋಬೇಕಾಗತ್ತೆ. ನಮಗೆ ನಮ್ದು ಗೋಲ್ ಏನೋ ಇರುತ್ತೆ, ನಾವ್ ಇನ್ಯಾವುದೋ ಫಂಡ್ ತಗೊಂಡ್ರೆ ನಮಗ್ ಬೇಕಾದಷ್ಟು ಲಾಭ ಬರದೇ ಇರ್ಬೋದು. ಉದಾಹರಣೆಗೆ ನನಗಿನ್ನ ಇರೋದೇ ಮೂರ್ ನಾಲ್ಕ್ ಐದು ವರ್ಷ ಟೈಮು, ಆಗ ನಾ ಎಲ್ಲಾ ದುಡ್ಡು ಸ್ಮಾಲ್ ಕ್ಯಾಪ್ ನಲ್ಲಿ ಹಾಕಿ ಕಳೆದ ನಾ ಇನ್ನು ಮುಂದಿನ ನಾಲ್ಕೈದು ವರ್ಷದಲ್ಲಿ ಮಾರ್ಕೆಟ್ ಬಿದ್ದಿತ್ತಂದ್ರೆ ನನ್ನ ಸ್ಮಾಲ್ ಕ್ಯಾಪ್ ಸಾಕಷ್ಟು ಹೊಡೆತ ತಿಂದಿರುತ್ತೆ. ಸೊ ಈ ರೀತಿ ತಪ್ಪುಗಳನ್ನ ಈಕ್ವಿಟಿ ಮ್ಯೂಚುವಲ್ ಫಂಡ್ ನಲ್ಲಿ ಅಥವಾ ಈಕ್ವಿಟಿ ಹೂಡಿಕೆನಲ್ಲಿ ಮಾಡೋದು ಸಹಜ. ಆದ್ರೆ ಚಿನ್ನ ಬೆಳ್ಳಿಲಿ ಒಂದು ಒಳ್ಳೇದೇನಿದೆ ಅಂದ್ರೆ ಇರೋದೇ ಕಡಿಮೆ ಆಪ್ಷನ್ಸ್ ನಮಗೆ.
ಇ ಟಿ ಎಫ್ ಗಳು ಏನಿದಾವಲ್ಲ ಅದೆಲ್ಲಾನು ಚಿನ್ನದ ಬೆಲೆಗೆ ಅನುಗುಣವಾಗಿ ಟ್ರ್ಯಾಕಿಂಗ್ ಆಗುವಂತ ಇ ಟಿ ಎಫ್ ಗಳದು. ಈಗ ಚಿನ್ನದ ಇ ಟಿ ಎಫ್ ಮತ್ತೆ ಬೆಳ್ಳಿ ಇ ಟಿ ಎಫ್ ಗಳು. ಹಾಗಾಗಿ ಯಾವ ಸಂಸ್ಥೆಗಳು ನಡೆಸ್ತಿದಾರೋ, ದೊಡ್ಡ ದೊಡ್ಡ ಸಂಸ್ಥೆಗಳೇನಿದಾರಲ್ಲ ಅದ್ರಲ್ಲಿ ಯಾವ್ದ್ರದ್ದು ಬೇಕಾದ್ರೂ ತಗೋಬಹುದು. ಆ, ಅದು ಮತ್ತೆ ಏನ್ ಸಂಸ್ಥೆಗಳಲ್ಲಿ ನಾವು ತಗೊಳ್ತೀವೋ ಅವೆಲ್ಲಾನು ಆ ಸೆಬಿ ಮತ್ತೆ ಆಂಫಿ ಅವರೆಲ್ಲರಿಂದ ಅಪ್ರೂವಲ್ ತಗೊಂಡಿರೋ ಸಂಸ್ಥೆಗಳೇ ಇರುತ್ತೆ. ಹಾಗಾಗಿ ರಿಸ್ಕ್ ಅಂತ ಏನಿರಲ್ಲ. ಒಂದೇ ಒಂದು ರಿಸ್ಕ್ ಏನಿದೆ ಅಂದ್ರೆ ಚಿನ್ನದ ಬೆಲೆ ಅಥವಾ ಬೆಳ್ಳಿಯ ಬೆಲೆ ತುಂಬಾ ಕುಸಿದಾಗ ನಮ್ಮ ಫಂಡಿನ ವ್ಯಾಲ್ಯೂ ಕೂಡ ಕುಸಿಯುತ್ತೆ. ಅದು ನಮ್ಮೆಲ್ರಿಗೂ ತಿಳಿದೇ ಇದೆ. ಆ ಒಂದು ತಪ್ಪು ಏನ್ ಮಾಡಬಾರ್ದು ಅಂದ್ರೆ, ನಾವು ಚಿನ್ನ ಆಭರಣಗಳನ್ನ ತಗೊಂಡಾಗ ಅದನ್ನ ಇನ್ವೆಸ್ಟ್ಮೆಂಟ್ ಆಗಿ ತಗೊಳ್ತೀವಿ ಅನ್ನೋ ಭ್ರಮೆನಲ್ಲಿ ಇರಬಾರ್ದು. ನಾವು ಆಭರಣ ತಗೋಬೇಕು, ನಮ್ಮ ಖುಷಿಗೆ ಅನುಭವಿಸಕ್ಕೆ ತಗೋಬೇಕು ಹೊರತು ಅದು ಇನ್ವೆಸ್ಟ್ಮೆಂಟ್ ಅಂತ ಅನ್ಕೊಳ್ಳೋದು ಬೇಡ. ಇನ್ವೆಸ್ಟ್ಮೆಂಟ್ಗೆ ಡಿಜಿಟಲ್ ಫಾರ್ಮ್ ನಲ್ಲೇ ಚಿನ್ನ ಬೆಳ್ಳಿ ತಗೊಳ್ಳೋದು ಒಳ್ಳೇದು ಆ, ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಬಹಳ thank you. ಯಾಕಂದ್ರೆ ಬಹಳ ಸಂಕ್ಷಿಪ್ತವಾಗಿ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಅನೇಕ ಗೊಂದಲಗಳಿದ್ವು, ಅವುಗಳನ್ನು ಸರಳವಾಗಿ ಆ, ವಿವರಿಸಿದ್ರಿ. ಕೇವಲ ಆಭರಣ ಖರೀದಿಸದೆ ಹೂಡಿಕೆ ಅಂತ ಜನರು ಭಾವಿಸಿರ್ತಾರೆ, ಅವ ಅಂತವ್ರಿಗೆ ಇ ಟಿ ಎಫ್ ಮತ್ತು ಡಿಜಿಟಲ್ ಗೋಲ್ಡ್ ಅಂತ ಸ್ಮಾರ್ಟ್ ಆಯ್ಕೆಗಳ ಬಗ್ಗೆನೂ ನೀವು ತಿಳಿಸ್ಕೊಟ್ರಿ. ಇದು ಇನ್ವೆಸ್ಟ್ಮೆಂಟ್ ನ ನಿರ್ಧಾರವನ್ನ ತೆಗೆದುಕೊಳ್ಳಲು ಬಹಳ ಸುಲಭವಾಗುತ್ತೆ. ಕೊನೆಯದಾಗಿ ಚಿನ್ನದ ಮೇಲಿನ ಇನ್ವೆಸ್ಟ್ ಮಾಡಲು ಯೋಚಿಸುತ್ತಿರುವ ನಮ್ಮ ವೀಕ್ಷಕರಿಗೆ ನೀವು ನೀಡುವ ಒಂದು ಪ್ರಮುಖ ಕಿವಿ ಮಾತು ಏನ್ ಹೇಳ್ತೀರಿ ಅಥವಾ ಸಲಹೆಯನ್ನ ಏನ್ ಕೊಡ್ತೀರಿ ಅಂತ?
ಚಿನ್ನದಲ್ಲಿ ಹೂಡಿಕೆ ಖಂಡಿತ ಮಾಡಿ. ನಿಮ್ಮ ಒಟ್ಟಾರೆ ಹೂಡಿಕೆಯಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಚಿನ್ನ ಮತ್ತೆ ಬೆಳ್ಳಿ ಜೊತೆಗೂಡಿ ಇಟ್ಕೊಳ್ಳೋದು ಖಂಡಿತ ಒಳ್ಳೇದು. ನಿಮ್ಮ ಈಕ್ವಿಟಿ ಮಾರ್ಕೆಟ್ ತುಂಬಾ ಕುಸಿದಾಗ ಅಥವಾ ಬಿದ್ದಾಗ ಅದ್ರ ಅಗೇನ್ಸ್ಟ್ ಏರಿಕೆ ಆಗೋದೇ ಚಿನ್ನ ಮತ್ತೆ ಬೆಳ್ಳಿ. ಹಾಗಾಗಿ ಒಂದು ಪೋರ್ಷನ್ ಇಟ್ಕೊಳ್ಳೋದು ಒಳ್ಳೇದು. ಇದನ್ನೇ ನಾವು ಒಟ್ಟಾರೆ ಅಸೆಟ್ ಅಲೋಕೇಶನ್ ಅಂತ ಕರಿತೀವಿ. ತುಂಬಾ ನುರಿತ ಇನ್ವೆಸ್ಟರ್ಗಳಾಗ್ಲಿ ಅಥವಾ ಫಂಡ್ ಮ್ಯಾನೇಜರ್ಗಳು ಇದ್ರ ಬಗ್ಗೆ ತುಂಬಾ ಹೇಳ್ತಾರೆ. ನನಗೂ ವೈಯಕ್ತಿಕವಾಗಿ ಇದ್ರ ಬಗ್ಗೆ ತುಂಬಾ ಅರಿವಿರ್ಲಿಲ್ಲ. ನಾನು ಚಿನ್ನ ಬೆಳ್ಳಿ ಎಸ್ ಜಿ ಬಿ ಮಾಡಿದ್ದೆ, ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಿ ಎಸ್ ಜಿ ಬಿ ಮಾಡಿದ್ದೆ, ಬಟ್ ಬಹಳ ಚಿಕ್ಕ ಪ್ರಮಾಣದಲ್ಲಿ ಮಾಡಿದ್ದೆ. ಕಳೆದ ಒಂದೂವರೆ ಎರಡು ವರ್ಷದಿಂದ ಬಹುಶಃ ನಾನು ಚಿನ್ನ ಬೆಳ್ಳಿ ಇ ಟಿ ಎಫ್ ನಲ್ಲಿ ಎಸ್ ಐ ಪಿ ಮೂಲಕ ಹೂಡಿಕೆ ಮಾಡಕ್ ಶುರು ಮಾಡಿದ್ದೀನಿ. ನಾನು ಸ್ವಲ್ಪ ತಡವಾಗಿ ಬಂದೆ, ಬಟ್ ನನಗೆ ಅದೃಷ್ಟ ಏನಾಯ್ತಂದ್ರೆ ನಾನು ಶುರು ಮಾಡೋ ಟೈಮಿಂದಾನೇ ಚಿನ್ನದ ಏರಿಕೆ ಕಂಡಿರೋದು ಕಳೆದ ಒಂದು ಒಂದೂವರೆ ವರ್ಷದಲ್ಲಿ. ಹಾಗಾಗಿ ಇದೇ ಸರಿಯಾದ ಟೈಮು, ಇದು ಸರಿಯಾದ ಟೈಮ್ ಅಲ್ಲ ಅಂತ ನಾವ್ಯಾರು ನಿರ್ಧಾರ ಮಾಡಕ್ ಆಗಲ್ಲ. ಮಾರ್ಕೆಟ್ ನಮ್ಮ ಹಿಡಿತದಲ್ಲಿ ಇರಲ್ಲ. ಹಾಗಾಗಿ ಎಸ್ ಐ ಪಿ ಮೂಲಕ ಮಾಡಿ, ಇವತ್ತು ಶುರು ಮಾಡಿ. ಚಿನ್ನ ಬಿದ್ರೆ ಮತ್ ಸ್ವಲ್ಪ ಜಾಸ್ತಿ ಆಡ್ ಮಾಡಿ, ಅವಾಗ ನಿಮ್ಗೆ ಆವರೇಜ್ ಜಾಸ್ತಿ ಸಿಗುತ್ತೆ ಅಂತ ನಾ ಹೇಳಬಲ್ಲೆ.
ಓಕೆ ಸರ್, thank you. ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಇಷ್ಟೊಂದು ಉಪಯುಕ್ತ ಮಾಹಿತಿಯನ್ನ ನಮ್ಮ ವೀಕ್ಷಕರಾಗಿ ವೀಕ್ಷಕರಿಗೋಸ್ಕರ ಹಂಚಿಕೊಂಡಿದ್ದಕ್ಕೆ ನಿಮ್ಗೆ ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.
ನಮಸ್ಕಾರ.